ಪಾಕಿಸ್ತಾನ ದೇಶದಲ್ಲಿ 1947ರ ಮುಂಚೆ 22% ಹಿಂದೂಗಳಿದ್ರು. ಇವತ್ತು 2% ಹತ್ತತ್ರ ಇದ್ದಾರೆ. ಸರಿಸುಮಾರು 56 ಲಕ್ಷ ಹಿಂದೂಗಳಿದ್ದಾರೆ. ನಮ್ಮ ಬಾರ್ಡರ್ ಹೆಸರು ಅತಾರಿ ಬಾರ್ಡರ್, ಪಾಕಿಸ್ತಾನದ ಬಾರ್ಡರ್ ಹೆಸರು ವಾಘಾ ಬಾರ್ಡರ್. ಆದರೆ ನಾವು ಕೂಡ ವಾಘಾ ಬಾರ್ಡರ್ ಅಂತಲೇ ಕರಿತೀವಿ. ಅದಾದಮೇಲೆ ಎನ್ಕ್ವೈರಿ ಶುರು ಆಗುತ್ತೆ. 2.75 3 ಗಂಟೆಗಳ ಕಾಲ ಎನ್ಕ್ವೈರಿ. ನಮ್ಮ ಕನ್ನಡಿಗರು ಎಲ್ಲೋದ್ರೂ ಮೀಸೆ ತಿರುಗಿ ಹೋಗೋರು. ಸೊ ಪಾಕಿಸ್ತಾನ ಕೂಡ ಮೀಸೆ ತಿರುವಿ ಒಬ್ಬ ಭಾರತೀಯನಾಗಿ ಒಬ್ಬ ಕನ್ನಡಿಗನಾಗಿ ಕಾಲಿಡ್ತಾ ಇದ್ದೀನಿ. ಇದೊಂದು ಇತಿಹಾಸದ ಕ್ಷಣ, ಐತಿಹಾಸಿಕ ಕ್ಷಣ ಅಂತ ಒಳಗೆ ಹೋಗ್ತೀನಿ. ಬಟ್ ಕೆಲವು ಸಲ ಎಲ್ಲೋ ಒಂದ್ ಕಡೆ ಇವ್ರು ಅವ್ರನ್ನ ರೇಗಿಸೋದು, ಅವ್ರು ಇವ್ರನ್ನ ರೇಗಿಸೋದು ಒಂಥರ ಅತಿರೇಕ ಅನ್ಸುತ್ತೆ. ಏ ನೋಡು ಆ ಕಡೆ ಇವ್ರು ನಮ್ಮ BSF soldiers, ಏ ನೋಡು ಆ ಕಡೆ ಖಾಲಿ ಹೊಡಿತಾರೆ ಜನ, ನಮ್ ನೋಡ್ರಿ ಎಷ್ಟು ಜನ ಇದ್ದಾರೆ, ಚಪ್ಪಾಳೆ ಹೊಡೀರಿ ಜೋರಾಗಿ, ಚಪ್ಪಾಳೆ ಹೊಡ್ಸೋದು.
ಪಬ್ಲಿಕಲ್ಲಿ ಹೇಳ್ತಿರೋದು,
ಓಪನ್ ಆಗಿ BSF. But ಒಬ್ಬ BSF officer ಹಂಗೆ ಮಾತಾಡಿದಾಗ ಎಲ್ಲೋ ನನ್ಗೆ ಅಷ್ಟು ಅದು ಒಂಥರ ಮಜಾ ಅನ್ಸ್ಲಿಲ್ಲ.
ವೀಸಾ ಕೊಡಲ್ಲ.
ಪಾಕಿಸ್ತಾನದ ಸಿಟಿಸನ್ಸ್ಗೆ ಭಾರತಕ್ಕೆ ವೀಸಾ ಕೊಡಲ್ಲ, ಅದೇ ರೀತಿ ನಮಗೂ ಅವ್ರು ಕೊಡಲ್ಲ. ಸಿ ಡಿಪ್ಲೊಮಸಿ ವರ್ಕ್ ಆಗೋದು ಅದೇ ಥರ. ಈಗ ಭಾರತ ದೇಶದಿಂದ ಥೈಲ್ಯಾಂಡ್ಗೆ ಹೋಗೋಕೆ ವೀಸಾ ಫ್ರೀ ಅಂದರೆ ಥೈಲ್ಯಾಂಡಿಂದ ಭಾರತ ದೇಶಕ್ಕೆ ಬರೋಕ್ಕೂ ವೀಸಾ ಫ್ರೀ, ಹಂಗೆ ಇರುತ್ತೆ 90%.
ಸೊ ಅದು ಮ್ಯೂಚುವಲ್ ಯಾವಾಗಲೂ.
ಕೆಲವು ಕಡೆ ಮಾತ್ರ ಎಕ್ಸೆಪ್ಷನ್ ಅಲ್ಲ. ಇಲ್ಲಿ ಪಾಕಿಸ್ತಾನದ ವಿಷಯಕ್ಕೆ ಬಂದರೆ ಅವರು ನಮಗೆ ವೀಸಾ ಕೊಡಲ್ಲ, ನಮಗೂ ಅವ್ರು ವೀಸಾ ಕೊಡಲ್ಲ, ಎಕ್ಸೆಪ್ಟ್ ಈ ಒಂದು ಪಿಲಿಗ್ರಮೇಜ್ ವೀಸಾ. ಅದು ಬಿಟ್ಟು ರೆಫ್ಯೂಜಿ ಸ್ಟೇಟಸ್ ಕೆಲವೆಲ್ಲ ಬೇರೆ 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 ನೂರಾರು ಕಂಡೀಷನ್ಸ್ ಇದೆ. ಮತ್ತು ಗುರುದ್ವಾರಗಳಿಗೆ ಹೋಗೋದಕ್ಕೆ ಈ ಪಿಲಿಗ್ರಮೇಜ್ ವೀಸಾ ಕೊಡ್ತಾರೆ. ಆ ಒಂದು ವೀಸಾ ನಾನು ತಗೊಂಡಿದ್ದು, ಆ ವೀಸಾ ಮೂಲಕನೇ ನಾನು ಹೋಗಿದ್ದು.
ಸೊ ಅದನ್ನು ಕೊಡ್ತಾರೆ ಈಸಿಯಾಗೆ,
ಈಸಿಯಾಗಿ ಕೊಡಲ್ಲ, 99% ಅದು ಡಿಸಪ್ರೂವ್ ಆಗುತ್ತೆ. ನನ್ನ ಲಕ್ಕು ನನಗೆ ಅಪ್ರೂವ್ ಆಯಿತು. ಇಲ್ಲ, ಯಾಕೆಂದರೆ ಈಗ ಅಷ್ಟು ವೈರತ್ವ ಇರಬೇಕಾದ್ರೆ ಎಲ್ಲೋ ಒಂದು ಕಡೆ ಅವ್ರಿಗೆ ಡೌಟು.
ಬಿಡಲ್ಲ.
ಅಲ್ಲೊಂದು ನಾನು ಭಾರತ ದೇಶದ ವಾಘಾ ಅತ್ತಾರಿ ಬಾರ್ಡರ್ ಎಲ್ಲರಿಗೂ ಗೊತ್ತು.
ಅದೇ ಇದು ಮಾಡ್ತಾರಲ್ಲ ಮಾರ್ಚ್ ಪಾಸ್ಟು
ಹೌದು, ಆ ಒಂದು ಶೋ ಮಾಡ್ತಾರಲ್ವಾ. ನಾನಿವಾಗ ಕಾಶ್ಮೀರ್ನ ಸೀರೀಸ್ನ ಮುಗಿಸ್ಕೊಂಡು ಹಾಗೇನೆ ಅಮೃತ್ಸರಿಗೆ ಬಂದೆ. ವೀಸಾ ಅಪ್ರೂವ್ ಆಗಿದ್ದು ಗೊತ್ತಾಗಿತ್ತು. ನನ್ನ ಹತ್ರ ಪಾಸ್ಪೋರ್ಟ್ ಇರಲಿಲ್ಲ. ಯಾವ ಗ್ರೂಪ್ ಜೊತೆಗೆ ಅಪ್ರೂವ್ ಆಗಿತ್ತು ಅವ್ರ ಜೊತೆಗಿತ್ತು. ಅವರು ನಾಳೆ ಬರ್ತಾಯಿದ್ರು ಬಾರ್ಡ್ರಿಗೆ. ನಾನೇನು ಮಾಡಿದೆ, ವಾಘಾ ಬಾರ್ಡ್ರಿಗೆ ಹೋಗಿ ಅವತ್ತಿನ ದಿವಸ ಪೆರೇಡ್ ಅಟೆಂಡ್ ಮಾಡಿದೆ. ಅಮೃತ್ಸರದ ಗೋಲ್ಡನ್ ಟೆಂಪಲ್ಗೆ ಹೋಗಿ ಅಲ್ಲಿಯ ಪ್ರಸಾದವನ್ನು ಸ್ವೀಕರಿಸಿ, ನಂಗೆ ತುಂಬ ಇಷ್ಟವಾದ ಜಾಗ ಅದು.
ಟೆಂಪಲ್ಲು
ಅಲ್ಲಿ ಕೂತು ಒಂಚೂರು ಶಾಂತವಾಗಿ ಕೂತು ಯೋಚನೆ ಮಾಡಿ ಮಾರನೇ ದಿವಸ ಬೆಳಗ್ಗೆ ಅತಾರಿ ಬಾರ್ಡ್ರಿಗೆ ಹೋದೆ. ಎಲ್ಲರೂ ಅಂದ್ಕೊಂಡಿದ್ದಾರೆ ವಾಘಾ ಪೆರೇಡ್ ವಾಘಾ ಪೆರೇಡ್ ಅಂತ ಕರೀತಾರೆ. ಆ್ಯಕ್ಚುಲಿ ವಾಘಾ ಮತ್ತು ಅತಾರಿ ಅನ್ನೋದು ಎರಡು ಹಳ್ಳಿಗಳ ಹೆಸರು. ಭಾರತದ ಕಟ್ಟಕಡೆಯ ಹಳ್ಳಿ ಅತಾರಿ, ಪಾಕಿಸ್ತಾನದ ಕಟ್ಟಕಡೆಯ ಹಳ್ಳಿ ವಾಘಾ. ಇವೆರಡರ ಮಧ್ಯೆ ಇರೋದು ಭಾರತ ದೇಶದ ಹಾಗೆ ಪಾಕಿಸ್ತಾನದ ಗಡಿ.
that's which
ನಮ್ಮ ಬಾರ್ಡರ್ ಹೆಸರು ಅತಾರಿ ಬಾರ್ಡರ್, ಪಾಕಿಸ್ತಾನದ ಬಾರ್ಡರ್ ಹೆಸರು ವಾಘಾ ಬಾರ್ಡರ್. ಆದರೆ ನಾವು ಕೂಡ ವಾಘಾ ಬಾರ್ಡರ್ ಅಂತಲೇ ಕರಿತೀವಿ, ಪಾಕಿಸ್ತಾನದವರು ಕೂಡ ವಾಘಾ ಬಾರ್ಡರ್ ಅಂತ ಕರೀತಾರೆ.
ನಾವು ಕರಿಬೇಕು ಅಟಾರಿ ಬಾರ್ಡರ್, ಅದು ಅಟಾರಿ ಬಾರ್ಡ್ರ್.
ಅತಾರಿ. ಹಾ,
ಸೊ ಆ ಪೆರೇಡ್ ನಡೆಯೋ ಜಾಗ ನೋ ಮ್ಯಾನ್ಸ್ ಲ್ಯಾಂಡ್ ಅದು.
ಇಲ್ಲ ಇಲ್ಲ, ಪೆರೇಡ್ ನಡೆಯೋ ಜಾಗ ನಮ್ದೇ ಭಾರತ ದೇಶದ್ದು. ಅಲ್ಲೊಂದು ಲೈನ್ ಇದೆ, ಒಂದು ಗೇಟ್ ಎಳಿತಾರೆ ನೋಡಿ ಇಬ್ರು.
ಹ್ಞೂ ಹ್ಞೂ
ಆ ಎರಡು ಗೇಟ್ ಮುಂದೆ ಒಂದು ಬಿಳಿ ಲೈನ್ ಎಳೆದಿದ್ದಾರೆ. ಆ ಬಿಳಿ ಲೈನೇ ಡಿಫರೆನ್ಸು. ಸೊ ಅವತ್ತಿನ ಬೆಳಗ್ಗೆ ಹೋಗ್ತೀನಿ ನಾನು. ಕೊನೆಯ ಡಾಬಾದಲ್ಲಿ ಕಟ್ಟ ಕಡೆಯ ಬೆಳಗಿನ ತಿಂಡಿ ಮಾಡುವಂತಹ ಜಾಗದಲ್ಲಿ ಒಬ್ಬ ಹುಡುಗ ಇರ್ತಾನೆ.
ಆ ಹುಡುಗ ಈ ಒಂದು ಕ್ಯಾಪನ್ನು ಹಾಕೊಂಡಿರ್ತಾನೆ. ಮಿಲ್ಟ್ರಿಯವ್ರು ಹಾಕ್ತಾರೆ ಜನರಲಿ ಈ ಕ್ಯಾಪನ್ನು. ಈ ಕ್ಯಾಪ್ ನೋಡ್ಬೋದು, ಇವು ಮಿಲ್ಟ್ರಿ ಗ್ರೀನ್ ಅಂತ ಕರಿತೀವಿ. ಈ ಒಂದು ಕ್ಯಾಪ್ ಮೇಲೆ ನಮ್ಮ ಭಾರತ ದೇಶದ ಹೆಮ್ಮೆಯ ಧ್ವಜದ ಒಂದಿದೆ. ಈ ಧ್ವಜವನ್ನು ಹಾಕೊಂಡು ಹಿಂಗಿರ್ತಾನೆ ಅವನು, ಪರೋಟ ಮಾಡ್ತಾ ಇರ್ತಾನೆ. ನನಗೆ ನೋಡಿ ತುಂಬ ಇಷ್ಟ ಆಗತ್ತೆ.
ಎಕ್ಸಾಕ್ಟ್ಲಿ ಯಾವ ಊರು?
ಲಾಸ್ಟ್ ಅತಾರಿ ಹಳ್ಳಿಯಲ್ಲಿ, ಹಳ್ಳಿ ಅದಾದ್ಮೇಲೆ BSF post, ಅದಾದ್ಮೇಲೆ ನಮ್ಮದು ವಾಘಾ ಪೆರೇಡ್ ನಡೆಯೋ ಜಾಗ.
ಹಾಂ, ಅದು ಆ ಬಾರ್ಡ್ರ್, ಆ ಪೆರೇಡ್ ನಡೆಯುತ್ತಲ್ಲ.
ಇಮಿಗ್ರೇಷನ್ ಪ್ರೊಸೆಸ್ಗೆ ಈ ಕಡೆಯಿಂದ ಹೋಗಬೇಕು. ಸೊ ಇಲ್ಲಿ ಹೋದಾಗ ಇವನು ಈ ಕ್ಯಾಪ್ ಹಾಕೊಂಡಿರ್ತಾನೆ. ಏ ಮಗ ಕ್ಯಾಪ್ ಕೊಡು ಅಂತ ಕೇಳ್ತೀನಿ. ಆಯ್ತು ತೊಗೊಳ್ಳೋಣ, ನೀವು ಹೋಗ್ತಾ ಇದ್ದೀರಲ್ಲ ಆ ಕಡೆಗೆ, ಹಾಕೊಂಡು ಹೋಗಿ ಧೈರ್ಯವಾಗಿ ಅಂತ ಹೇಳ್ತಾನೆ ಅವನು. ಆಯ್ತು ಕೊಡ ಹಾಕೊಂಡು ಹೋಗ್ತೀನಿ ಅಂತ ದುಡ್ಡು ತೆಗೆದು 200 ರೂಪಾಯಿ 300 ರೂಪಾಯಿ ತೆಗೆದು ಕೊಡೋಕೆ ಹೋದ್ರೆ ಇಸ್ಕೊಳ್ಳಲ್ಲ ಅವನು. ನನ್ನ ಕಡೆಯಿಂದ ನೀವು ಹೆಮ್ಮೆಯಿಂದ ಅಲ್ಲಿ ಹಾಕೊಂಡು ಓಡಾಡಿ ಅಂತ ಹೇಳ್ತಾನೆ. ಸರಿ ನೋಡೋಣ ಬಿಡು ಅಂತ ಇಟ್ಕೋತೀನಿ ಕ್ಯಾಪನ್ನು. ಅದಾದಮೇಲೆ ಇದು ಒಳಗೋಗುತ್ತೆ. ಒಳಗೋದಾಗ ಇಮಿಗ್ರೇಷನ್ಗೆ ಹೋಗ್ತೀನಿ ಫಸ್ಟು. ಇಮಿಗ್ರೇಷನ್ಗೆ ಹೋದಾಗ ಫಸ್ಟ್ ಅವ್ರು ಮಾಡೋ ಕೆಲಸ ಬಾಯಿಗೆ ಪೋಲಿಯೋ ಡ್ರಾಪ್ಸ್ ಹಾಕ್ತಾರೆ.
ಯಾರು? ಪಾಕಿಸ್ತಾನಿಗಳು, ಭಾರತ ದೇಶದವರು.
ಹೌದು, ಅಲ್ಲ ಅಲ್ಲ, ಭಾರತ ದೇಶದವರು. ಯಾಕಂದರೆ ಪಾಕಿಸ್ತಾನ ಇನ್ನೂ ಪೋಲಿಯೋ ನಿರ್ಮೂಲನೆ ಆಗಿಲ್ಲ,
ಅವ್ರು ಪೋಲಿಯೋ ಮುಕ್ತ ಆಗಿಲ್ಲ ಇನ್ನೂ. ನಿಮಗೆ ಅದೆಷ್ಟು ಚಿಕ್ಕ ವಯಸ್ಸಿನ ಮಕ್ಳಿಗೆ ಹಾಕ್ಬೇಕು ಅಂತಾರೆ ನಮ್ಮಲ್ಲಿ.
ಇನ್ನೂ ಆಗಿಲ್ಲ. ಹೌದೌದು, ಇವತ್ತಿಗೂ ನಿರ್ಮೂಲನೆ ಆಗಿಲ್ಲ. ಇನ್ನೂ ಸಾಕಷ್ಟು ಬ್ಯಾಕ್ವರ್ಡ್ ಸಮಸ್ಯೆಗಳಿದೆ ಪಾಕಿಸ್ತಾನದಲ್ಲಿ. ಎಲ್ಲ ಸೈಡು ಇದೆ. ಎಲ್ಲ ಈಗ ಬಿಕಾರಿ ಅಂತ ಕರೆಯೋಷ್ಟು ಬಿಕಾರಿಗಳು ಆಗಿಲ್ಲ. ಹಂಗಂತ ಎಲ್ಲದನ್ನು ಸರಿ ಮಾಡ್ಕೊಂಡು ಬದುಕ್ತಾ ಇರುವಂತಹ ಅತ್ಯದ್ಭುತವಾದ ಎಕನಾಮಿ ಅಂತ ಕೂಡ ಕರೆಯೋಕ್ಕಾಗಲ್ಲ. ಈಗ ನಮ್ಮ ದೇಶದಲ್ಲಿ ಸ್ಲಮ್ ಇಲ್ವಾ? ಹಾಗಾದ್ರೆ ನಮ್ಮ ದೇಶದಲ್ಲಿ ಬೇರೆ ಬೇರೆ ಕಾಯಿಲೆಗಳಿಲ್ವಾ? ಸಾಕಷ್ಟು ವಿಷಯದಲ್ಲಿ ನಾವು ಮುಂದೆ ಇದ್ದೀವಿ, ಆದರೂ ಇನ್ನೂ ಎಷ್ಟೋ ವಿಷಯದಲ್ಲಿ ಹಿಂದೆ ಇದ್ದೀವಿ. ಇವತ್ತಿಗೂ ನಾವು ಡೆವಲಪ್ಡ್ ಕಂಟ್ರಿ ಇಲ್ಲ, ಡೆವಲಪಿಂಗ್ ಕಂಟ್ರಿ. ಬಟ್ ಹಾಗಂತ ತೀರಾ ಏನು ಇಲ್ಲವೇ ಇಲ್ಲ, ಎಲ್ಲರೂ ಒಬ್ರಿಗೊಬ್ರು ಭಿಕ್ಷೆ ಬೇಡ್ಕೊಂಡು ಬದುಕ್ತಾ ಇದೆ ಅನ್ನೋದೆಲ್ಲ.
ಈ
ಅದಕ್ಕೆ ನಾನು ವೆರಿ ಕ್ಲಿಯರ್ಲಿ ಒಂದು ಎಪಿಸೋಡೇ ಮಾಡಿದೆ ಅದ್ರ ಮೇಲೆ.
ಹಾಂ,
ಭಾರತ ದೇಶದ ಧ್ವಜವನ್ನು ಹಾಕೊಂಡು ಪಾಕಿಸ್ತಾನದಲ್ಲಿ ಇದು ಬಿಕಾರಿ ದೇಶನ ಅಥವಾ ಜನಗಳು ಹೆಂಗೆ ರಿಯಾಕ್ಟ್ ಮಾಡಿದ್ರು ಅಂತ. ಸೊ ಇದಕ್ಕೆ ಅದಕ್ಕೆ ವಾಪಸ್ ಬರ್ತೀನಿ. ಇದಕ್ಕೆ ಹೆಂಗೆ ಅಂದರೆ, ಇಮಿಗ್ರೇಷನ್ ಸಮಯದಲ್ಲಿ ಬಾಯಿಗೆ ಪೋಲಿಯೋ ಡ್ರಾಪ್ಸ್ ಹಾಕ್ತಾರೆ.
ಲಾಸ್ಟ್ ಬಾರ್ಡ್ರಲ್ಲಿ.
ಹಾಂ, ಭಾರತ ದೇಶದ ಕಡೆ ಒಂದು ಇಮಿಗ್ರೇಷನ್ ಫಾರ್ಮ್ ಇರುತ್ತೆ, ಅದನ್ನು ಸೈನ್ ಮಾಡಿಸ್ಕೋತಾರೆ. ಅದಾದಮೇಲೆ ಎನ್ಕ್ವೈರಿ ಶುರು ಆಗುತ್ತೆ. 2.75 ಗಂಟೆ, 3 ಗಂಟೆಗಳ ಕಾಲ ಎನ್ಕ್ವೈರಿ. ಯಾರು ಮಾಡೋದು? ನಮ್ಮ ದೇಶದ ಗುಪ್ತಚರ ಇಲಾಖೆಗಳು, ರಾ ಮತ್ತು IB. ರ್ಯಾಂಡಮಾಗಿ ಕರೀತಾರೆ, ಮಾತಾಡಿಸ್ತಾರೆ, ಯಾಕೆ ಹೋಗ್ತಾ ಇದ್ದೀರಾ, ಅಲ್ಲೇನು ನಿಮ್ಮ ಕೆಲಸ, ಯಾರು ಪರಿಚಯ ಇದ್ದಾರೆ ನಿಮ್ಮಲ್ಲಿ. ಸೊ ಇದೆಲ್ಲ ಬಹಳ ಇಂಟ್ರೆಸ್ಟಿಂಗ್ ವಿಚಾರಗಳು. ಒಂದು ದೇಶದ ಗುಪ್ತಚರ ಇಲಾಖೆಗಳಿರುತ್ತಲ್ಲ, ಈಗ ರಷ್ಯಲ್ಲಿ FSB ಇದೆ, ಅಮೇರಿಕಲ್ಲಿ CIA ಇದೆ, ಭಾರತ ದೇಶದಲ್ಲಿ ರಾ ಇದೆ, ಇಸ್ರೇಲಲ್ಲಿ ಮೊಸಾದ್ ಇದೆ, ಪಾಕಿಸ್ತಾನಲ್ಲಿ ISI ಇದೆ.
ಓಕೆ,
ಸೊ ಈ ಥರ ನಮ್ಮ ದೇಶದ ಗುಪ್ತಚರ ಇಲಾಖೆ ಸಾಕಷ್ಟು ಕ್ವಶನ್ ಕೇಳ್ತಾರೆ. ಅವರೆಲ್ಲ ನಾರ್ಮಲ್ ಡ್ರೆಸ್ಸಲ್ಲಿ ಇರ್ತಾರೆ, ನಿಮಗೆ ಗೊತ್ತಾಗೋದೇ ಇಲ್ಲ ಅವರು.
ಒಂಥರ ಮಫ್ತಿಲಿದ್ದಂಗೆ.
<clears throat> ಇವೆಲ್ಲ ಒಂಥರ ವಿಚಿತ್ರವಾಗಿರ್ತಾರೆ, ನಾರ್ಮಲ್, ಬಹಳ ನಾರ್ಮಲ್ ಜನ ಥರ. ಬಟ್ ಅವ್ರು ಕರೆದು ಪ್ರಶ್ನೆಗಳು ಕೇಳಿದಾಗ ಅನ್ಸುತ್ತೆ ಇವ್ರು ಯಾರೋ ಆಫೀಸರ್ ಇರಬೇಕು ಅಂತ. ನಿಮ್ಮ ಫೋನ್ ಇಸ್ಕೋತಾರೆ ಅಂದರೆ ಡಸಂಟ್ ಮ್ಯಾಟರ್, ಅವ್ರಿಗೆ ಏನು ಅನ್ಸುತ್ತೋ, ಡೌಟ್ ಬಂದರೆ ಏನು ಬೇಕೋ ಮಾಡ್ತಾರೆ ಅವರು. ಆ ಕ್ಷಣದಲ್ಲಿ ಆನ್ಸರ್ ಕೊಟ್ಟಿದ್ರೆ ವಾಪಸ್ ಕಳಿಸ್ತಾರೆ, ಒಳಗೆ ಬಿಡಲ್ಲ.
ಏನು ಪ್ರಶ್ನೆ ಕೇಳಿದರು ನಿಮಗೆ?
ಹಾಂ, ನನ್ನ ಕೇಳಿದ್ರು, ಏನು ಮಾಡ್ತೀರಾ, ಯಾವ ಊರು, ನಿಮ್ಮ ಮನೇಲಿ ಎಲ್ಲಿದ್ದಾರೆ, ಅಪ್ಪ ಅಮ್ಮ ಯಾರು, ನಿಮ್ಮ ಹಿಸ್ಟ್ರಿ ಏನು, ಏನು ಕೆಲಸ ಮಾಡ್ತೀರಾ, ಏನೇನು ಕೆಲಸ ಮಾಡಿದ್ದೀರಾ, ಹಾಗೆ ಹಿಂಗೆ ಅಂತ.
ನಿಮ್ಗೇನು ಕೇಳಿದ್ರು?
ನಾನು ಆ್ಯಕ್ಟ್ರು ಮತ್ತು ಸಿಂಗರ್ ಆಗಿರೋದ್ರಿಂದ, ಪಬ್ಲಿಕ್ ಫಿಗರ್ ಆಗಿರೋದ್ರಿಂದ, ಎಲ್ಲ ಒಂದು ಕಡೆ ಯೂಟ್ಯೂಬರ್ ಕೂಡ ಆಗಿರೋದ್ರಿಂದ ಅದಕ್ಕೆ ಈಸಿಲಿ ಅವೈಲೇಬಲ್ ರಿಸೋರ್ಸಸ್ ಇರುತ್ತೆ.
ಸಾಕಷ್ಟು ಜನಕ್ಕೆ ಅದು ಇರಲ್ಲಲ್ಲ. ಈಗ ಪಿಲ್ಗ್ರಿಮೇಜ್ ಬಂದಂತಹ ಬೇರೆ ಬೇರೆ ಜನಗಳು ಕೂಡ ಪ್ರಶ್ನೆ ಕೇಳ್ತಾರೆ. ಜನರಲಿ 75 ವರ್ಷ ಅಥವಾ 70 ವರ್ಷ ಮೇಲ್ಪಟ್ಟವ್ರಿಗೆ ಹೆಚ್ಚು ಪ್ರಶ್ನೆ ಇರಲ್ಲ, ಯುವಕರಿಗಂತೂ ತುಂಬ ಪ್ರಶ್ನೆ ಕೇಳ್ತಾರೆ. ಯಾಕಂದರೆ ಗೊತ್ತಿಲ್ಲ ಯಾರು ಯಾರು ಏನೇನು ಮಾಡ್ತಾರೆ ಅಂತ. ಇದಕ್ಕೆ ಬಹಳ ಒಂದು ಇಂಟ್ರೆಸ್ಟಿಂಗ್ ಲೈನ್ ಇದೆ, ಅದನ್ನು ಮುಂದೆ ಹೇಳ್ತೀನಿ. ಯಾಕಂದರೆ ಪಾಕಿಸ್ತಾನಿ ಇಮಿಗ್ರೇಷನಲ್ಲಿ ಆ ಕ್ವಶನ್ ಬರುತ್ತೆ. ಸೊ ಈ ಇಮಿಗ್ರೇಷನ್ ಮುಗಿಸ್ಕೊಂಡು ಫೈನಲಿ 2.5 ಗಂಟೆಗಳ ಕಾಲ ಕೂತು ತದನಂತರ ನಮ್ಮ ಬಸ್ ಬರುತ್ತೆ. ನಾವು ಇಮಿಗ್ರೇಷನಲ್ಲಿ ಬಾರ್ಡ್ರಿಗೆ ಹೋಗ್ತೀವಿ. ಬಾರ್ಡ್ರಲ್ಲಿ ಕೂಡ ಮತ್ತೆ 2 ಸಲ ಚೆಕಿಂಗ್ ಆಗುತ್ತೆ. ಚೆಕಿಂಗ್ ಆದಮೇಲೆ ಅಫಿಷಿಯಲಿ ಬ್ಯಾಗ್ ಹಾಕ್ಕೊಂಡು ಇಂಡಿಯನ್ ಪಾಸ್ಪೋರ್ಟ್ ಇಟ್ಕೊಂಡು ಭಾರತ ದೇಶದ ಇಮಿಗ್ರೇಷನ್ ಸ್ಟ್ಯಾಂಪ್ ಅಂದರೆ ಡಿಪಾರ್ಟೆಡ್ ಅಂತ ಹಾಕ್ತಾರೆ. ಡಿಪಾರ್ಟೆಡ್ ಅಂತ ಹೊರಟಿದ್ದೀನಿ ಇಲ್ಲಿಂದ ಅಂತ ಒಂದು ಲೈನ್ ಇದೆಯಲ್ಲ, ಆ ಡೋರ್ ಎಳೆಯೋ ಲೈನು, ಅಲ್ಲಿ ನಿಂತ್ಕೊಂಡು ಕಾಲನ್ನು ಈ ಕಡೆ ಒಂದು ಕಾಲು ಈ ಕಡೆ ಒಂದು ಕಾಲು ಇಟ್ಬಿಟ್ಟು ನಿಂತ್ಕೊಂಡು ಹೇಳ್ತೀನಿ, ಎರಡರ ಮಧ್ಯೆ ಇದ್ದೀನಿ ನಾನು ಅಂತ. ಸೊ ಅದೇ ಹೇಳೋದು, ನಮ್ಮ ಕನ್ನಡಿಗರು ಎಲ್ಲೋದ್ರೂ ಮೀಸೆ ತಿರುಗಿ ಹೋಗೋರು. ಸೊ ಪಾಕಿಸ್ತಾನ ಕೂಡ ಮೀಸೆ ತಿರುವಿ ಒಬ್ಬ ಭಾರತೀಯನಾಗಿ ಒಬ್ಬ ಕನ್ನಡಿಗನಾಗಿ ಕಾಲಿಡ್ತಾ ಇದ್ದೀನಿ, ಇದೊಂದು ಇತಿಹಾಸದ ಕ್ಷಣ, ಐತಿಹಾಸಿಕ ಕ್ಷಣ ಅಂತ ಒಳಗೆ ಹೋಗ್ತೀನಿ. ಒಳಗೋದ್ರೆ ಅಲ್ಲಿ ಇವಾಗ ಪಾಕಿಸ್ತಾನಿ ಇಮಿಗ್ರೇಷನ್ನು.
ಸೊ ಇಂಡಿಯನ್ಸು, ಇಂಡಿಯನ್ ಮಿಲಿಟ್ರಿ ಮತ್ತು ಇಂಡಿಯನ್ ಇಮಿಗ್ರೇಷನ್ ಅವರು ನಿಮ್ಮನ್ನ ಅಟಾರಿ ಬಾರ್ಡರ್ ದಾಟಿಸಿದ್ರು.
ಹಾಂ ಹೌದು.
ಸೊ ಇನ್ನು ರಿಸೀವ್ ಮಾಡ್ಬೇಕಾದ್ರೆ ಅವರು
ಈಗ BSF ನೋಡಿ, ಲಾಸ್ಟ್ ಗಡಿಯಲ್ಲಿ ಕಟ್ಟ ಕಡೆಯ ಜನ ಅಥವಾ ನಮ್ಮ ಸೆಕ್ಯೂರಿಟಿ ಪರ್ಸನಲ್ ಇರೋದು BSF, border security force. ಇದು ಬಹಳ ಮುಖ್ಯ. ಇದರ ಹಿಂದೆ ಆರ್ಮಿ ಇರುತ್ತೆ. ನಮ್ದೇನೇ ಗಡಿಯ ಸಮಸ್ಯೆಗಳಲ್ಲಿ ಮುಂದೆ ಫಸ್ಟ್ ಎದೆ ಕೊಟ್ಟು ನಿಂತ್ಕೊಳ್ಳೋರು BSF. ಬಹಳ ಬಹಳ ಹೆಮ್ಮೆಯ ವಿಚಾರ. ತುಂಬ ಕಷ್ಟವಾದ ಎಕ್ಸ್ಟ್ರೀಮ್ ಕೆಲಸಗಳನ್ನ ಮಾಡುವಂತಹ ಜನಗಳು. ಇಂಡೋ ಟಿಬೆಟಿಯನ್ ಪೊಲೀಸ್ ಫೋರ್ಸ್ ಅಂತ ಇದೆ, ಬಾರ್ಡರ್ ಪೊಲೀಸ್ ಫೋರ್ಸ್ ಅಂತ. ಅವರು ಅಷ್ಟೇ ತುಂಬ ಕಷ್ಟಪಡ್ತಾರೆ. ಅವರು ಇಂಡೋ ಮತ್ತು ಟಿಬೆಟ್ ಬಾರ್ಡ್ರಲ್ಲಿ ಇರ್ತಾರೆ. ಮಿಕ್ಕಿದೆಲ್ಲ ಬಾರ್ಡರ್ಸಲ್ಲಿರೋರು BSF. ಗಡಿಯನ್ನು ಕಾಯೋರು ಮೊಟ್ಟ ಮೊದಲ ಫಸ್ಟ್ ಲೈನ್ ಆಫ್ ಡಿಫೆನ್ಸ್ ಅಂತ ಕೂಡ ಅವ್ರನ್ನ ಕರೀತಾರೆ. ಇವ್ರನ್ನ ಮುಗಿಸ್ಕೊಂಡು ಆ ಕಡೆ ಕಾಲಿಟ್ರೆ ಆ ಕಡೆ ಪಾಕಿಸ್ತಾನಿ ರೇಂಜರ್ಸ್ ಅಂತ ಇರ್ತಾರೆ.
ಅವರು
ಅವ್ರ ಆ ಕಡೆಯವರು ಪಾಕಿಸ್ತಾನಿ ರೇಂಜರ್ಸ್, ನಮ್ಮ ಕಡೆ ಇರೋರು BSF.
BSF.
ಇಬ್ಬರೂ ಬಾರ್ಡ್ರಲ್ಲಿ ಪಾಕಿಸ್ತಾನ ಇಂಡಿಯಾ ಪಾಕಿಸ್ತಾನ ಬಾರ್ಡ್ರಲ್ಲಿ 7-7 ಅಡಿ 6-6 ಅಡಿ ಎಷ್ಟು ಎತ್ತರ ಹಿಂಗೆ ಇರ್ತಾರೆ ಒಬ್ಬೊಬ್ರು. ನಾನೇ ದೈತ್ಯಾಕಾರ ಇದೀನಿ ಅಂದ್ರೆ ನನಗಿಂತ ಡಬಲ್ ಅನ್ಕೊಳ್ಳಿ ಅವ್ರನ್ನೆಲ್ಲ. ಎಲ್ಲರೂ 6.5 ಎಲ್ಲರನ್ನೂ ಹಿಂಗೆ ನೋಡಬೇಕು. ನೀವು ನೋಡಿರ್ತಾರಲ್ಲ ಪೆರೇಡ್ಗಳಲ್ಲಿ ಕಾಲು ಹೊಡಿಯೋರು, ಇಷ್ಟು ಶುದ್ಧ ಕಾಲು ಇಲ್ಲಿ ಗೆತ್ತು ಹೊಡಿತಾರೆ. ಇಬ್ಬರು ಅಷ್ಟೇ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿ ಕಾಣಿಸ್ತಾರೆ. ಮತ್ತು ಆ ಜಾಗನೇ ಒಂಥರ ಒಂದು ವೈಬ್ರೇಷನ್ ಇದೆ ಆ ಜಾಗಕ್ಕೆ. ಯಾಕಂದ್ರೆ ಅಷ್ಟು ಸೆಕ್ಯೂರಿಟಿ, ಅಷ್ಟು ಸಮಸ್ಯೆ, ಅಷ್ಟು ಮಧ್ಯ ಆ ಬಾರ್ಡರ್ನ ಕ್ರಾಸ್ ಮಾಡಿ ಪಾಕಿಸ್ತಾನಿ ರೇಂಜರ್ಸ್ ಚೆಕ್ ಮಾಡ್ತಾರೆ. ಅದಾದಮೇಲೆ ಪಾಕಿಸ್ತಾನಿ ಇಮಿಗ್ರೇಷನ್ ಕಳಿಸ್ತಾರೆ
I'm sorry, ಈಗ ನೀವು ಇಲ್ಲಿ ವೀಸಾ ಸಿಕ್ಕಿತ್ತು, ಇಲ್ಲಿ ಇಂಡಿಯನ್ ಇಮಿಗ್ರೇಷನ್ ಅವರೆಲ್ಲ ಚೆಕ್ ಮಾಡಿ, ಸೊ ನಿಮ್ಮನ್ನು ತಗೊಂಡಾಗ ಅವ್ರು ಬಿಡೋದು ಎಲ್ಲಿಗೆ?
ಲಾಸ್ಟ್ ಬಾರ್ಡ್ರಿಗೆ.
ಅಟಾರಿ ನಮ್ಮ ಬಾರ್ಡ್ರಿಗೆ, that means almost Wagah ಬಾರ್ಡ್ರಿಗೆ ಅಲ್ಲಿಗೆ ಬಿಡ್ತಾರೆ.
ಹೌದು ಹೌದು ಹೌದು.
ಆದರೆ ಅದಾದಮೇಲೆ ನಿಮ್ಮ ಜವಾಬ್ದಾರಿ ಆ ಕಡೆಗೆ.
ಒಂದ್ಸರಿ ಕಾಲ್ ಲೈನ್ ದಾಟದ್ಮೇಲೆ ಅವ್ರದ್ದು ಅವ್ರ ಕೈಗೆ ಹ್ಯಾಂಡ್ ಓವರ್ ಆದಾಗ ನಾವು ಅಲ್ಲಿ ಇಮಿಗ್ರೇಷನ್ ಆಫೀಸ್ಗೆ ಹೋಗಬೇಕು. ಫಸ್ಟು ಪಾಕಿಸ್ತಾನಿ ರೇಂಜರ್ಸ್ ಕ್ಲಿಯರ್ ಮಾಡ್ತಾರೆ. ಅಲ್ಲಿಂದ ಒಂದು 200 ಮೀಟರ್ ದೂರದಲ್ಲಿ ಅವ್ರದ್ದು. ಈಗ ಹೆಂಗಾಗ್ಬಿಟ್ಟಿದೆ ಅಂದರೆ ಸಿಚುವೇಶನ್, ವಾಘಾ ಬಾರ್ಡ್ರಲ್ಲಿ ನಮ್ಮದು ತುಂಬ ದೊಡ್ಡ ಮೇಳ ಥರ ಮಾಡಿಬಿಟ್ಟಿದ್ದಾರೆ. ನಮ್ಮಲ್ಲಿ ಫುಲ್ ದೊಡ್ಡದಾಗಿ ಸ್ಟೇಡಿಯಂ ಎಲ್ಲ ಕಟ್ಬಿಟ್ಟಿದ್ದಾರೆ, ಒಂದು ಕ್ರಿಕೆಟ್ ಸ್ಟೇಡಿಯಂ ಥರ.
ಅದೇ ಅದು ನೋಡೋಕ್ಕೆ ಅದೆಲ್ಲ ವೀಡಿಯೋ ಮಾಡಾಕ್ತಿರ್ತಾರಲ್ಲ,
ಹಾಂ, ಇವಾಗ ಅದ್ರದ್ದು ಕೂಡ ವಿಡಿಯೋ ಮಾಡಿದ್ದೀನಿ ನೋಡಿ. ಈ ಸೈಡು ಅಷ್ಟೊಂದು ಇನ್ಫ್ರಾಸ್ಟ್ರಕ್ಚರ್ ಮಾಡಿಲ್ಲ. ಇವಾಗ ನಮ್ಮನ್ನ ನೋಡ್ಕೊಂಡು ಅವರು ಕೂಡ ಮಾಡಕ್ಕೆ ಶುರು ಮಾಡಿದ್ದಾರೆ. ಇವಾಗ ಬಿಲ್ಡಿಂಗ್ ಕಟ್ತಾ ಇದ್ದಾರೆ.
ಆ ಪೆವಿಲಿಯನ್ ಸ್ಟ್ಯಾಂಡು.
ನಮ್ದು ನಮ್ದು ಆಲ್ರೆಡಿ ಸಾಕು, ಎಂಥ ವೈಬ್ರೇಷನ್ ಇರುತ್ತೆ ಅಂದರೆ ಆ ಒಂದು ಪೆರೇಡಲ್ಲಿ ಸಿಕ್ಕಾಪಟ್ಟೆ.
ಸೊ ಅಟಾರಿ ಬಾರ್ಡ್ರಿಗೆ ಹೋದ್ರೆ ಅಲ್ಲಿ ಕುತ್ಕೊಂಡು ನೋಡ್ಬೋದು.
ಆ ತಾರಿ ಬೋರ್ಡಲ್ಲಿ ನೋಡಲೇಬೇಕು ಪ್ರತಿಯೊಬ್ಬರು. ಬಟ್ ಕೆಲವು ಸಲ ಎಲ್ಲೋ ಒಂದು ಕಡೆ ಇವ್ರು ಅವ್ರನ್ನ ರೇಗ್ಸೋದು, ಅವ್ರು ಇವ್ರನ್ನ ರೇಗ್ಸೋದು ಒಂಥರ ಅತಿರೇಕ ಅನ್ಸುತ್ತೆ. ಬಟ್ ಎಲ್ಲೋ ಅದೊಂಥರ ಅದೇನೇ ಪ್ರಾಬಬ್ಲಿ ಒಂದು ರಿಲೇಷನ್ಶಿಪ್, ಆ ಒಂದು ಜಾಗದ ರಿಲೇಷನ್ಶಿಪ್ ಮಹತ್ವವನ್ನು ಕೂಡ ಸಾರುವಂತಹ ಜಾಗ. ಒಬ್ರೊಬ್ರು ಕಾಲೆಳೆಯೋದು, ಏ ನೋಡು ಆ ಕಡೆ ಇವ್ರು ನಮ್ಮ BSF soldiers, ಏ ನೋಡು ಆ ಕಡೆ ಖಾಲಿ ಹೊಡಿತಾರೆ ಜನ, ನಮ್ ನೋಡ್ರಿ ಎಷ್ಟು ಜನ ಇದ್ದಾರೆ, ಚಪ್ಪಳ ಹೊಡೀರಿ ಜೋರಾಗಿ, ಚಪ್ಪಳ ಹೊಡ್ಸೋದು.
ಒಂದು ಲವ್ ಹೇಟ್ ಪಬ್ಲಿಕಲ್ಲಿ ಹೇಳ್ತಿರೋದು ನೀವು.
ಓಪನ್ ಆಗಿ BSF. But ಒಬ್ಬ BSF officer ಹಂಗೆ ಮಾತಾಡಿದಾಗ ಎಲ್ಲೋ ನನಗೆ ಅಷ್ಟು ಅದು ಒಂಥರ ಮಜಾ ಅನಿಸ್ಲಿಲ್ಲ. ಯಾಕಂದರೆ ಈಗ ಒಬ್ಬ ಸರ್ವೇ ಸಾಮಾನ್ಯ ಮನುಷ್ಯ, ಒಬ್ಬ ಎಂಟರ್ಟೈನರ್ ಮಾಡೋದಕ್ಕೂ ಒಬ್ಬ ಸೋಲ್ಜರ್ ಹತ್ರ ಮಾತಾಡೋದಕ್ಕೂ ವ್ಯತ್ಯಾಸ ಇದೆ ಅಂತ ಅನ್ನಿಸ್ತು ನನಗೆ.
Correct.
ನನಗದು ನಗು ಬರಲಿಲ್ಲ ಅಷ್ಟು. ಬಟ್ ಕಾಮನ್ ಮ್ಯಾನ್ ತುಂಬ ಎಂಜಾಯ್ ಮಾಡ್ತಾಯಿದ್ರು ಅದನ್ನೆಲ್ಲ, ಆ ಥರ ಡೈಲಾಗ್ಸು, ಆ ಥರ ಆ್ಯಂಟಿಕ್ಸು. ನನಗೆ ಒಬ್ಬ ರೆಸ್ಪಾನ್ಸಿಬಲ್ ಸಿಟಿಸನ್ ಆಗಿ ದೇಶದ ಗಡಿ ಅಂದರೆ ಅದು ಇಂಪಾರ್ಟೆಂಟ್ ಜಾಗ, Sensitive area of course.
It's a sensitive area.
ಅಂದರೆ ಅವ್ರನ್ನ ಲೇವಡಿ ಮಾಡಿ ನಾವು ಚಪ್ಪಾಳೆ ಗಿಟ್ಸ್ಕೋಬೇಕಾಗಿಲ್ಲ ಅನ್ನೋದು ನನ್ನ ಕಾಮಿಡಿ ಯಾವತ್ತೂ ಹೆಂಗೆ ಅಂದರೆ ರಿಯಲಾಗಿ ನಗು ಬರಬೇಕು, ಅದಕ್ಕೆ ಇನ್ನೊಬ್ರನ್ನ ಕೆಳಗಡೆ ಹಾಗೆ ನಾವು ಇನ್ನೊಬ್ರನ್ನ ಬಗ್ಗೆ ನಗಬಾರ್ದು ಅಂತ. ಅಂದರೆ ಅದು ಒಬ್ಬ ಕಾಮಿಡಿಯನ್ ಮಾಡಿದ್ರೆ ಓಕೆ, ಒಬ್ಬ ರೆಸ್ಪಾನ್ಸಿಬಲ್ ಸೋಲ್ಜರ್ ಮಾಡಿದ್ರೆ ಅಷ್ಟು ಓಕೆ ಅಲ್ಲ ಅನ್ನೋದು ನನ್ನ ಅಭಿಪ್ರಾಯ, ಇದು ನನ್ನ ಪರ್ಸನಲ್ ಒಪಿನಿಯನ್. ಸೊ ಒಳಗೆ ಹೋದೆ, ಆ ಕಡೆ ಪಾಕಿಸ್ತಾನ್ ರೇಂಜರ್ಸ್ದು ಸೆಕ್ಯೂರಿಟಿ ಕ್ಲಿಯರೆನ್ಸ್ ಆಯಿತು, ಇಮಿಗ್ರೇಷನ್ಗೆ ಹೋದೆ.
By walk.
ಹಾಂ ಹೌದು, ಎಲ್ಲ ವಾಕ್.
So Attari border ದಾಟಿ ನೀವು ಅದನ್ನ ದಾಟ್ಕೊಂಡು ಆ ಕಡೆ ಹೋಗ್ತೀರಿ ನೀವು.
ಹೌದು, ಒಂದು ಅರ್ಧ ಕಿಲೋಮೀಟರ್ ನಡಿಬೇಕು. ಇಲ್ಲ ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಸ್ ಎಲ್ಲ ನಡೀತಾ ಇದೆ. ಚೆನ್ನಾಗಿತ್ತು, welcome ಮಾಡಿದ್ರು ಈಸಿಯಾಗಿ, ಏನು ತೊಂದರೆ ಕೊಡಲಿಲ್ಲ, ಜಾಸ್ತಿ ಏನು ಕಿರಿಕ್ ಮಾಡಲಿಲ್ಲ.
ಸೊ ನೀವು ಒಬ್ಬ ಭಾರತೀಯ ಅಂತ ಆ ಸೋಲ್ಜರ್ಸ್ ನಿಮ್ಮನ್ನ ಗುರಾಯಿಸೋದು ಅಂಥದ್ದು ಏನಿಲ್ಲ.
ಇಲ್ಲಪ್ಪ, ಎಲ್ಲ ನಗ್ತಾಗ್ತಾ ನಮ್ದು ಫೋಟೋ ತೆಗೀರಿ, ನಮ್ದು ವಿಡಿಯೋ ಮಾಡಿ ಅಂತ ಇದ್ರು ಎಲ್ಲರೂ.
ಸೊ ನೀವು ಅದ್ರಲ್ಲಿ ತಕ್ಕೊಂಡು ಹೋಗ್ತಿದ್ದೀರಾ.
ಹೌದು, ತೆಕ್ಕೊಂಡು ಹೋಗ್ತಾ ಇದ್ದೆ. ನಮಗೆ ಬೇರೆ ದೇಶಗಳೆಲ್ಲ ಸೋಲ್ಜರ್ಸ್ನ ಕವರ್ ಮಾಡೋದು ತುಂಬ ಕಷ್ಟ. ಇಸ್ರೇಲಲ್ಲಿ ಬಹಳ ಈಸಿ. ಇಸ್ರೇಲಲ್ಲಿ ನೀವು ಯಾರನ್ನು ಬೇಕೋ ಶೂಟ್ ಮಾಡಿ ಪರ್ಸನಲ್ ಆಗಿ ಮಾತಾಡಿಸಿದ್ರು, ಗನ್ ಇಟ್ಕೊಂಡು ಸೋಲ್ಜರ್ಸ್ ಇದ್ರು, ಹೇ ಬ್ರೋ ವಾಟ್ಸಪ್ ಅಂದರೆ ಮಾತಾಡ್ತಾರೆ. ತುಂಬ ವಿಡಿಯೋ ಫ್ರೆಂಡ್ಲಿ ನೇಷನ್ ಅದು. ಬೇರೆ ಯಾವುದೇ ದೇಶದಲ್ಲಿ, ಇರಾನಲ್ಲಿ ಬೇರೆ ಕಡೆ ವೆರಿ ಕ್ಲಿಯರ್ಲಿ ರೂಲ್ಸ್ ಇದೆ. ಏನಂದರೆ ಯೂನಿಫಾರ್ಮಲ್ಲಿರೋ ಪೊಲೀಸ್ ಪರ್ಸನ್ ಆಗಲಿ ಅಥವಾ ಬೇರೆ ಯಾವುದೇ ರೀತಿಯ ಗೌರ್ಮೆಂಟ್ ಬಿಲ್ಡಿಂಗ್ಸ್ ಆಗಲಿ ಸ್ಟಾಫನ್ನಾಗಲಿ ನಿಮ್ಮ ವಿಡಿಯೋಲಿ ಅಥವಾ ಫೋಟೋಲಿ ಸೆರೆ ಹಿಡಿಯೋಗಿಲ್ಲ ಅಂತ. ಸೊ ಆ ಥರ ಅದಕ್ಕೆ ಹೇಳೋದು, ಪ್ರತಿ ದೇಶದಲ್ಲೂ ಅದರದೇ ಆದ ಬೇರೆ ಬೇರೆ ರೀತಿ ರೂಲ್ಸ್ ಇರುತ್ತೆ. ನಾವು ಎಲ್ಲ ದೇಶದಲ್ಲೂ ಒಂದೇ ಥರ ಇರೋಕ್ಕಾಗಲ್ಲ, ಆ ದೇಶದ ಕಾಂಟೆಕ್ಸ್ಟ್ ಪ್ರಕಾರ ನಾವು ಬದುಕಬೇಕಾಗತ್ತೆ. ಹೋಗೋ ಮನುಷ್ಯ ಆ ದೇಶದ ರೂಲ್ಸ್ ಆಗಲಿ, ಅದರ ಜಿಯೋ ಪೊಲಿಟಿಕ್ಸ್ ಆಗಲಿ, ಮತ್ತು ಅಲ್ಲಿಯ ಕರೆಂಟ್ ಸಿಚುವೇಶನ್ ಅರ್ಥ ಮಾಡಿಕೊಂಡು ನಮ್ಮ ಬಿಹೇವಿಯರ್ನ ಮಾಡಿಫೈ ಮಾಡ್ಕೊಳ್ಬೇಕಾಗತ್ತೆ. ಆ ಕಡೆ ಹೋದಾಗ ಇಮಿಗ್ರೇಷನಲ್ಲಿ ಫಸ್ಟ್ ಲೈನು ಬೋರ್ಡಲ್ಲಿ ಹಾಕಿರೋದು, we accept all, we suspect all. <laughs>
Wow, ನಾವೆಲ್ಲರೂ
First line. ನಾವು ಎಲ್ಲರನ್ನೂ welcome ಮಾಡ್ತೀವಿ, ನಾವು ಎಲ್ಲರನ್ನೂ ಅನುಮಾನದಿಂದ ನೋಡ್ತೀವಿ. ಅಲ್ಲ, ಅದನ್ನು ತೋರಿಸಿ ವಿಡಿಯೋಲಿ, we respect all, we suspect all. ಈ ಒಂದು ಕ್ಯಾಪನ್ನ ತೊಗೊಂಡು ಹೋಗ್ತೀನಿ, ಇಮಿಗ್ರೇಷನ್ ಆಗುತ್ತೆ, we respect all, we suspect all ಅಂತ ಲೈನ್ ಕೂಡ ಆಗುತ್ತೆ. ಅಲ್ಲೂ ಒಂದು ಅವರ್ ಆಗುತ್ತೆ. ಫೈನಲಿ ಎಂಟ್ರಿ ಸ್ಟ್ಯಾಂಪ್ ಹಾಕ್ತಾರೆ, ಅಂದರೆ ಪಾಕಿಸ್ತಾನಕ್ಕೆ ಅಫಿಷಿಯಲಿ welcome ಅಂತ. ಬರ್ತಿದ್ದಾಗೇ ಪಾಕಿಸ್ತಾನದಲ್ಲಿ welcome ಹೆಂಗೆ ಮಾಡೋದು ಅಂದರೆ, ಹುಡುಗರಿಗೆ ರೋಜಾ ಹೂವದ ಹಾರ ಹಾಕ್ತಾರೆ.
ಹಾಂ,
ಆ ಫೋಟೋ ಕೂಡ ಇದೆ, ಶೇರ್ ಮಾಡ್ತೀನಿ.
ಓಕೆ. ಸೊ ರೋಸ್ ಹಾರ ಹಾಕಿ ಸ್ವಾಗತ ಮಾಡ್ತಾರೆ.
ಹೌದೌದು, ರೋಜಾ ಹೂವು ಹಾರ ಹಾಕ್ತಾರೆ, ಘಮ್ ಅಂತ ಇರುತ್ತೆ, ಗುಲ್ಕನ್ ಮೈ ಮೇಲೆ ಹಾಕೊಂಡಂಗಿರುತ್ತೆ.
ಅದಾದಮೇಲೆ ಹುಡುಗಿರಿಗೆ ಕಜ್ರಾ ಅಂತ ಹೇಳ್ತಾರೆ. ಅದೇ ರೋಜಾ ಹೂವನ್ನ ಕೈಗೆ ಹಾಕೊಳ್ಳೋದು.
ಹಾಂ,
ಹುಡುಗಿರಿಗೆ ನಾವು ಜನರಲಿ ಯಾರೋ ಹಾರ ಹಾಕಲ್ಲ, ಸೊ ಕೈಗೆ ಅದನ್ನೇ ಹಾಕ್ತಾರೆ.
ಹಾರ ಹಾಕಲ್ಲ, ಕರೆಕ್ಟ್.
ಬಹಳ ಒಂದು ಚೆನ್ನಾಗಿ. ಅದೇ ನೋಡಿ, ಒಂದು ದೇಶದಿಂದ ಅದು ಒಂದು ಗಡಿ ದಾಟಿದ ತಕ್ಷಣ ಕಲ್ಚರ್ ಎಷ್ಟು ಚೇಂಜ್ ಆಗ್ಬಿಡುತ್ತೆ ಅಂತ. ಆಮೇಲೆ ಅವ್ರು ಮಾತಾಡೋ ರೀತಿನೇ ಬೇರೆ. ಜನಾಬ್ ಕೆಸೆ ಹೋ, ಅವರ ಉರ್ದು ಬಹಳ ಮುದ್ದಾಗಿರುತ್ತೆ ಕೇಳಿಸ್ಕೊಳ್ಳೋದಕ್ಕೆ. ನಮ್ಮ ಹಿಂದಿ ಒಂಥರ, ಅವ್ರ ಉರ್ದುನೇ ಬೇರೆ ಥರ. ಅವರು ಈಗ ನಿಮ್ಮನ್ನು ಮಾತಾಡಿಸ್ಬೇಕಾದ್ರೆ ಜನಾಬ್ ಅಂತ ಕರೀತಾರೆ. ತಶ್ರೀಫ್ ರಕಿಯೇ, ಬೆಡ್ಜಾವ್ ಅನ್ನಲ್ಲ, ತಶ್ರೀಫ್ ರಕಿಯೇ ಅಂದರೆ ಅವ್ರ ಮಾತು ಒಂಥರ ಡಿಫ್ರೆಂಟ್ ಸ್ವಾದದಲ್ಲಿರುತ್ತೆ.
ಮಿರ್ಜಾ ಗಾಲಿಬ್ ಪೊಯೆಟ್ರಿ ಥರ.
ಹಾಂ ಹಾಂ, ಪೊಯೆಟ್ರಿ ಆಗಿ. ಸಾರೇ ಜಹಾ ಸೆ ಹಚ್ಚ ಹಿಂದೂ ಸಿತಾ ಹಮಾರ, ಇಕ್ಬಾಲ್ ಅಹಮದ್ ಬರ್ದಿದ್ರಲ್ಲ, ಅವರು ಕೂಡ ಭಾರತ ದೇಶದ ಅವಿಭಾಜ್ಯ ಅಂಗ. ಅದಾದಮೇಲೆ ಪಾರ್ಟಿಷನ್ ಆದಮೇಲೆ ಆ ಕಡೆ ಹೋಗಿದ್ದವರು.
ಓಕೆ
ಇವತ್ತು ನೀವು ಪಾಕಿಸ್ತಾನ ನೋಡಿದ್ರೆ ಒಂದು ಸೈಡ್ ಜಿನ್ನಾ ಹಾಕಿದ್ರೆ ಇನ್ನೊಂದು ಸೈಡ್ ಇಕ್ಬಾಲ್ ಅಹಮದ್ ಅವ್ರ ಫೋಟೋ ಹಾಕ್ತಾರೆ ಎಲ್ಲ ಕಡೆ.
ಓಕೆ.
ಲಾಹೋರ್ ರೈಲ್ವೆ ಸ್ಟೇಷನಲ್ಲಿ ಕೂಡ ನೋಡಿದೆ ಅದನ್ನು. ಸೊ ಇಲ್ಲಿಂದ ನಾನು ಸ್ವಾಗತ ಕೋರ್ತಾರೆ. ಒಂದು ಬಸ್ಸಿನ ಮೂಲಕ ನಾವು ಶುರು ಮಾಡ್ತೀವಿ ನಮ್ಮ ಯಾತ್ರೆಯನ್ನು.
ಸೊ ಬಸ್ ಹತ್ಕೋತೀರ ಅಲ್ಲಿ?
ಹಾಂ, ಬಸ್ ಹತ್ಕೋತೀವಿ. ಸೊ ಒಳ್ಳೆ bus, ಇಲ್ಲ ಲೋಕಲ್ Transport ಅಲ್ಲ, ಇದಕ್ಕೆ ಅಂತಲೇ ಸ್ಪೆಸಿಫಿಕ್ಕಾಗಿ ಮಾಡಿದಂತಹ ಟ್ರಾನ್ಸ್ಪೋರ್ಟು.
Like local transport or military vehicle?
ಆ ಬಸ್ಸಲ್ಲಿ ಮುಂದೆ ಪಾಕಿಸ್ತಾನದ ಬಾವುಟ ಇರುತ್ತೆ. ಪ್ರತಿಯೊಬ್ಬ ದೇಶದಲ್ಲೂ ಕೂಡ ಅವರ ಬಾವುಟಕ್ಕೆ, ಅವರ ಒಂದು ದೇಶಕ್ಕೆ ಒಂದು ಒಂದು ಹೆಮ್ಮೆಯ ಫೀಲಿಂಗ್ ಇರುತ್ತೆ.
ರಾಷ್ಟ್ರಧ್ವಜಕ್ಕೆ
ಸಾಕಷ್ಟು ಸರಿ ನಮಗೆ ಅಲ್ಲೇ ಚಿಕ್ಕ ಒಂಥರ ಟಗ್ ಆಫ್ ಅವರು. ನಮ್ಮ ಡ್ರೈವರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಇದ್ರು, ನಾನು ಹಿಂದೂಸ್ತಾನ್ ಜಿಂದಾಬಾದ್ ಅಲ್ಲೇ ಹೇಳೋದು ಅವ್ರ ಮುಂದೆ. ಪಾಕಿಸ್ತಾನದಲ್ಲಿ ಕೂತ್ಕೊಂಡು ಅವ್ರು ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋರು, ನಾವು ಹಿಂದೂಸ್ತಾನ್ ಜಿಂದಾಬಾದ್ ಅನ್ನೋದು. ಜಗಳ ಆಡಲಿಲ್ಲ ನಾವು.
ಎಷ್ಟು ಜನ? ನೀವು ಒಬ್ಬರೇನಾ
ಅಂದರೆ ಸ್ವಲ್ಪ ಜನ ಇದ್ರು ಈ ಹಾಂ, ಇಂಡಿಯನ್ಸ್.
ಇಂಡಿಯನ್ಸ್?
ಅದೇ ಹೇಳಿದ್ರಲ್ಲ, ವಯಸ್ಸಾದ ಪಿಲಿಗ್ರಿಮ್ಸ್ ಇದ್ರು.
ಸೊ ನಿಮ್ಮ ಹಾಗೆ ಏನು ಪಿಲಿಗ್ರಿಮೇಜ್ ಅಂದರೆ ಆ ತೀರ್ಥಯಾತ್ರೆಗೆ ವೀಸಾ ತಗೊಂಡು ತುಂಬ ಜನ ಇದ್ದರು.
ಹೌದು ಹೌದು ಹೌದು, ಹೌದು, ತುಂಬ ಜನ ಅಲ್ಲ, ಒಂದು 7ರಿಂದ 8 ಜನ.
ಅವ್ರಿಗೆಲ್ರಿಗೂ ಸೇರಿ ಒಂದು ಬಸ್ಸು.
ಹೌದು, ನಮಗೆ ಮಾತ್ರ ಸ್ಪೆಸಿಫಿಕ್ ಬಸ್ಸು ಮತ್ತು ಸೆಕ್ಯೂರಿಟಿ. ನಾವು ಎಂಟ್ರಾಗಿದ್ದು ಪಂಜಾಬ್ ಏರಿಯಾ, ಪಾಕಿಸ್ತಾನದ ಪಂಜಾಬ್ ಏರಿಯಾ. ನಮಗೆ ಯಾವಾಗಲೂ ಸದಾ ಆರ್ಮ್ಡ್ ಗಾರ್ಡ್ಸ್, AK-47. ಈಗ ನಮ್ಮಲ್ಲಿ ಗನ್ ಕಲ್ಚರ್ ಇಲ್ಲ, ನಮ್ಮಲ್ಲಿ ಎಲ್ಲರ ಹತ್ರ ಗನ್ ಇರಲ್ಲ. ಆದರೆ ಪಾಕಿಸ್ತಾನದ ಪೊಲೀಸ್ ಕೈಲಿ ಕೂಡ AK-47 ಇರುತ್ತೆ.
ಓ,
ಮತ್ತು ಅವ್ರ ಯೂನಿಫಾರ್ಮ್ ಸ್ವಲ್ಪ ಮಿಲ್ಟ್ರಿ ಶೈಲಿಯಲ್ಲಿರುತ್ತೆ, ಹೈ ಬೂಟ್ಸು ಮತ್ತು ಎಲ್ಲ ಮಿಲ್ಟ್ರಿ ಥರ.
ಇವನ್ ಪೊಲೀಸ್ ಸಿವಿಲ್.
ಹಾಂ, ಪೊಲೀಸವರು ಕೂಡ. ಸೊ ಒಂದು ಗಾಡಿಯಲ್ಲಿ ಅವ್ರು ಮುಂದೆ ಇರೋರು, ಇಬ್ಬರು ಆರ್ಮ್ಡ್ ಸೆಕ್ಯೂರಿಟಿ ಗಾರ್ಡ್ಸ್ AK-47 ಜೊತೆಗೆ, ಮತ್ತು ಒಂದು ಗಾಡಿ ನಮ್ಮ ಮುಂದೆ ಹೋಗೋದು, ನಾವು ಅವ್ರ ಹಿಂದೆ ಹೋಗ್ತಾ ಇದ್ವಿ. ಸೊ ಇಳಿದ ತಕ್ಷಣ ಒಂದು ಸಮೋಸ ಟೀ ಕುಡಿದ್ವಿ. ಅದೇ ಫಸ್ಟ್ ಅಫಿಷಿಯಲ್ ಪೇಯ ಮತ್ತು ಒಂದು ತಿಂಡಿ ತಿಂದಿದ್ದು ಪಾಕಿಸ್ತಾನದಲ್ಲಿ. ಅಲ್ಲಿಂದ ಲಾಹೋರ್ಗೆ 22 ಕಿಲೋಮೀಟ್ರು, ಕೇವಲ 22 ಕಿಲೋಮೀಟ್ರು. ಲಾಹೋರ್ನ ಪಾಕಿಸ್ತಾನದ ಹೃದಯ ಅಂತ ಕರೀತಾರೆ. ತುಂಬ ಎಲ್ಲ ಪಾಕಿಸ್ತಾನಿಗಳು ಇಷ್ಟಪಡುವಂತಹ ನಗರ.
ಅದೇ ನಮ್ಮ ವಾಜಪೇಯಿ ಅವರು ಸಂಜೋತ ಎಕ್ಸ್ಪ್ರೆಸ್ ಬಿಟ್ಟಿದ್ದು ಅಲ್ಲಿಗೆ.
ಹೌದು, ಪಾಕಿಸ್ತಾನ ಜೊತೆಗೆ ಅಲ್ಲಿ ಡೆಲ್ಲಿ ಗೇಟ್ ಅಂತ ಕೂಡ ಇದೆ.
ಹಾಂ,
ಆ ಡೆಲ್ಲಿ ಗೇಟಿಂದ ಸೀದಾ ಹೋದರೆ ಇಂಡಿಯಾಗೆ ಬರ್ತೀವಿ ಅಂತ ಹೇಳ್ತಾರೆ. ಅಂದರೆ ಡೆಲ್ಲಿ ಕಡೆಗೆ ಆ ಥರ ಫೇಸಿಂಗಲ್ಲಿ ಮಾಡಿರೋದು ಅದನ್ನು.
ಆ 22 ಕಿಲೋಮೀಟರ್ ಜರ್ನಿಯಲ್ಲಿ ಸುತ್ತಮುತ್ತ ಹಳ್ಳಿಗಳು ಸಾಕಷ್ಟು. ಅವರ ಅಲ್ಲಿ ಹೆಂಗೆ ಒಂದು ಫಸ್ಟ್ ಚಿತ್ರಣ ಪಾಕಿಸ್ತಾನದ್ದು. ಆಲ್ಮೋಸ್ಟ್ ಸ್ವಲ್ಪ ನಾರ್ತ್ ಇಂಡಿಯಾ ಹೋಲಿಕೆಗೆ, ಬಟ್ ಸ್ವಲ್ಪ ಪಂಜಾಬ್ ಅಂದರೆ ತುಂಬ ಕಲರ್ಫುಲ್ಲು. ನಾನು ಅನ್ಕೋತಾ ಇದ್ದೆ ಪಾಕಿಸ್ತಾನ ಅಂದರೆ ಬರೀ ಹಸಿರು ಅಂತ. ಈಗ ನಮಗೆ ಗೊತ್ತಿರೋದು ಅದೇ, ಪಾಕಿಸ್ತಾನ ಅಂದರೆ ಗ್ರೀನ್, ಅವ್ರ ಯೂನಿಫಾರ್ಮು ಗ್ರೀನು, ಅವ್ರು ಎಲ್ಲ ಗ್ರೀನ್ ಅಂತ ಅಂದ್ಕೊಂಡಿದ್ದೀವಿ. ಆ್ಯಕ್ಚುಲಿ ಪಂಜಾಬ್ ಏರಿಯಾ ಎಷ್ಟು ಕಲರ್ಫುಲ್ ಅಂದರೆ ನೀವು ಇಮ್ಯಾಜಿನೂ ಮಾಡೋಕ್ಕಾಗಲ್ಲ. ಅವರು ಒಂದೊಂದು ಲಾರಿ ನೋಡಿದ್ರೆ ನೀವು ಖುಷಿಯಾಗ್ಬಿಡ್ತೀರಾ. ಜುಮ್ಕಿ ಹಾಕಿ, ಗೆಜ್ಜೆ ಹಾಕಿ, ಇಡೀ ಲಾರಿಯನ್ನು 6-6 ತಿಂಗಳು ಪೇಂಟಿಂಗ್ ಮಾಡ್ತಾರೆ. ಒಂದೊಂದು ಲಾರಿ ರೆಡಿ ಮಾಡೋದು ಎಂತೆಂಥ ಡಿಸೈನ್ ಮಾಡ್ತಾರೆ ಅಂದರೆ ಆಶ್ಚರ್ಯ ಆಗುತ್ತೆ, ಹೀಗೂ ಮಾಡೋದಕ್ಕೆ ಸಾಧ್ಯನಾ ಒಂದು ಗಾಡಿಯನ್ನು ಅಂತ.
ಒಂದು
6 ತಿಂಗಳು, 8 ತಿಂಗಳು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮಾಡ್ತಾರೆ. ಆ ಥರ ಅದ್ಭುತವಾದ ಸುಂದರವಾದ ಲಾರಿಗಳು, ಎಸ್ಪೆಷಲಿ ಬಲೂಚಿಸ್ತಾನ್ ಲಾರಿ ಮತ್ತು ಪಂಜಾಬ್ ಲಾರಿ. ಲಾಹೋರಿಗೆ ತಲುಪ್ತೀವಿ. ಲಾಹೋರಲ್ಲಿ ನಿಶಾತ್ ಹೋಟೆಲ್ ಅಂತ ಒಂದು ಪಂಚತಾರ ಹೋಟೆಲ್ ನಮಗೆ ಬುಕಿಂಗ್ ಆಗಿರುತ್ತೆ. ಬಹಳ ಅದ್ಭುತವಾದ ಸುಂದರವಾದ ಹೋಟ್ಲು. ಫಸ್ಟ್ ಟೈಮ್ ಹೋಗ್ಬಿಟ್ಟು ಚೆಕ್ಕಿನೆಲ್ಲ ಮಾಡಿ ಅಲ್ಲಿ ಪಾಕಿಸ್ತಾನಿ ನ್ಯೂಸ್ ಪೇಪರ್ ಕಾಣುತ್ತೆ, ಅಲ್ಲಿಯ ಜನಗಳ welcome, door ತೆಗೆದು ಸ್ವಾಗತ ಆಪ್ಕಾ ಅಂತೆಲ್ಲ ತುಂಬ ಚೆನ್ನಾಗಿ welcome ಮಾಡ್ತಾರೆ. ಎಸ್ಪೆಷಲಿ ಇಂಡಿಯನ್ಸ್ ಅಂತ ಗೊತ್ತಾದ್ಮೇಲೆ ಇನ್ನೂ ಜಾಸ್ತಿ welcome ಮಾಡ್ತಾರೆ. ತಕ್ಷಣ ನೋಡಿದ ತಕ್ಷಣ ಯಾರು ನಮ್ಮನ್ನು ಗುರ್ತಿಡಿಯಲ್ಲ ನಾವು ಇಂಡಿಯನ್ಸ್ ಅಂತ, ಯಾಕಂದರೆ ನಾವು ಅವ್ರ ಥರನೇ ಇದೀವಲ್ಲ ಅಷ್ಟೇ ಹೆಚ್ಚು. ಎಸ್ಪೆಷಲಿ ಗಡ್ಡ ಗಿಡ್ಡೆಲ್ಲ ಬಿಟ್ರಂತೂ ಗುರ್ತು ಹಿಡಿಯಲ್ಲ ಅವರು, ನಮ್ಮವರೇ ಅಂತ ಅನ್ಕೋತಾರೆ. ಇದ್ರ ಕೂಡ ಸಾಕಷ್ಟು ಕತೆಗಳ ಮುಂದೆ ಹೇಳ್ತೀವಿ. ಹೋಟೆಲ್ಗೆ ಹೋದೆ, ಹೋಟೆಲಲ್ಲಿ ಅದೇ ಹೇಳಿ ಮಾಡ್ತೀನಿ, ಮೊಟ್ಟ ಮೊದಲ ಪಾಕಿಸ್ತಾನದಲ್ಲಿ ಸ್ನಾನ ಮಾಡ್ತಿರೋ ಕನ್ನಡಿಗ ಅಂತ. ಯಾಕಂದರೆ ಎಲ್ಲ ಮೊಟ್ಟ ಮೊದಲದು ಮಾಡ್ತಾ ಇರೋದು. ಅದಾದಮೇಲೆ ರೆಡಿಯಾಗಿ ಗುರುದ್ವಾರಕ್ಕೆ ಹೋಗ್ತೀವಿ, ಗುರುದ್ವಾರವನ್ನು ನೋಡ್ತೀನಿ. ಅದಾದಮೇಲೆ ರಾತ್ರಿ ಹವೇಲಿ ಅಂತ ಒಂದು ಜಾಗ, ಫುಡ್ ಸ್ಟ್ರೀಟ್ ಇರುತ್ತೆ. ಈ ಹವೇಲಿಯ ಸ್ಪೆಷಾಲಿಟಿ ಏನಂದರೆ ಈ ಇಡೀ ರೆಸ್ಟೋರೆಂಟ್ನ ನಡೆಸ್ತಾ ಇರೋದು ಕುಳ್ರು,
ಕುಬ್ಜರು.
ಹಾಂ ಕುಬ್ಜರು, ಇಷ್ಟಿಷ್ಟೇ ಎಲ್ಲರನ್ನು ಎಲ್ಲ ಸ್ಮಾರ್ಟ್ ಅಡ್ರೆಸ್ ಮಾಡಿಕೊಂಡು ಲಿಫ್ಟ್ ಓಪನ್ ಮಾಡೋದ್ರಿಂದ ಹಿಡಿದು ಸ್ವಾಗತ ಕೋರೋದ್ರಿಂದ ಹಿಡಿದು ಪ್ರತಿಯೊಬ್ಬರು ಕುಬ್ಜರು. ನೋಡೋದಕ್ಕೆ ಸಖತ್ತಾಗಿದೆ ರೆಸ್ಟೋರೆಂಟು. ಅಲ್ಲಿಂದ ವಿಶ್ವದ one of the biggest mosque, Badshahi mosque ಅಂತ ಕರೀತಾರೆ. ತುಂಬ ಸುಂದರವಾಗಿದೆ ನೋಡೋದಕ್ಕೆ. ಅಲ್ಲಿ ವ್ಯೂ ಸಿಗುತ್ತೆ, ಅಲ್ಲಿ ಕೂತ್ಕೊಂಡು ಊಟ ಮಾಡಿದ್ರೆ. ಅಲ್ಲಿ ಹಿಂದಿ ಹಾಡುಗಳು, ನಮ್ಮ ಹಳೆಯ ಹಿಂದಿ ಹಾಡುಗಳನ್ನೇ ಹಾಡ್ತಾ ಇರ್ತಾರೆ ಒಬ್ಬರು ಕರೋಕೆಲಿ.
ಓ,
ಅಲ್ಲಿ ಹಿಂದ್ಗಡೆ ಬಾದ್ಶಾಹಿ ಮಾಸ್ಕ್, 1 ಲಕ್ಷ ಜನ ಒಂದೇ ಸಲ ಕೂತ್ಕೊಂಡು ಪ್ರೇ ಮಾಡುವಂತಹ ಜಾಗ ಅದು. ಅಲ್ಲಿ ಆ ಒಂದು ವ್ಯೂ ಪಾಯಿಂಟಲ್ಲಿ ಊಟ. ಅದಾದಮೇಲೆ ಪಾಕಿಸ್ತಾನಿ ಪಾನ್ನ ಕೂಡ ಟ್ರೈ ಮಾಡ್ತೀನಿ. ಅಲ್ಲೂ ಕೂಡ ಊಟ ಆದಮೇಲೆ ಪಾನ್ ತಿಂತಾರೆ.
What is food?
ಊಟ ಪಂಜಾಬ್ ಮತ್ತು ಲಾಹೋರ್ ರೀಜನಲ್ಲಿ ಸ್ವಲ್ಪ ನಮ್ಮದು ಅಮೃತ್ಸರಲ್ಲಿ ಸಿಗುತ್ತಲ್ಲ ಅದೇ ಥರ ಊಟ ತಿಂಡಿ. ಬಟ್ ಅವ್ರದ್ದೆಲ್ಲ ಪೋರ್ಷನ್ಸ್ ತುಂಬ ದೊಡ್ಡದು. ಕಡಾಯಿ ಅಂತ ಮಾಡ್ತಾರೆ. ಹೆಂಗಂದ್ರೆ ಏನೇ ಊಟ ಮಾಡಿದ್ರು ಇಷ್ಟಿಷ್ಟು ದೊಡ್ಡ ಪಾತ್ರೆಗಳು, ಡೈರೆಕ್ಟಾಗಿ ಪಾತ್ರೆಲೇ ಮಾಡಿಬಿಡ್ತಾರೆ ಅಡುಗೆನ. ಆ ಪಾತ್ರೆನೇ ತಂದು ಇಟ್ಬಿಡ್ತಾರೆ ನಿಮ್ಮ ಮುಂದೆ.
ಓ,
ಹಾಂ, ಅದಾದಮೇಲೆ ರೊಟ್ಟಿ ಜಾಸ್ತಿ ತಿಂತಾರೆ ಅನ್ನಕ್ಕಿಂತ. ಮತ್ತು ತುಂಬ ನಾನ್ ವೆಜ್, ವೆಜಿಟೇರಿಯನ್ಸ್ಗೆ ತುಂಬ ಕಷ್ಟ, ದಾಲು ಗೀಲಲ್ಲಿ ಮ್ಯಾನೇಜ್ ಮಾಡ್ಬೋದು. ಅದು ಬಿಟ್ಟರೆ ಇಡೀ ದೇಶದಲ್ಲಿ ನಾನ್ ವೆಜ್ ತುಂಬ ಜಾಸ್ತಿ, ಅಂದರೆ 98% ನಾನ್ ವೆಜ್ ಅಂತ ಕರಿಬೋದು. ಅದಾದಮೇಲೆ ಎಲ್ಲರೂ ಅನ್ಕೋತಾರೆ ಪಾಕಿಸ್ತಾನಿಗಳು ಅಂದರೆ ಬೀಫ್ ತಿನ್ನೋರು ಅಂತ. ಆ್ಯಕ್ಚುಲಿ ಇದು ನಾನು ಹಾಗೆ ಅಂದ್ಕೊಂಡು ಹೋಗಿದ್ದೆ.
ಸೊ ನನ್ನ ತಟ್ಟೆಗೆ ಏನಾದ್ರು ಬಂದರೆ ಬೀಫ್ ಬಂದಿರುತ್ತೆ.
ಇಲ್ಲ, ಆ್ಯಕ್ಚುಲಿ ಬೀಫ್ ತಿನ್ನೋದೇ ಇಲ್ಲ ಅವರು.
ಹೌದಾ?
ತುಂಬ ಕಮ್ಮಿ, ತುಂಬ ಅಂದರೆ ತುಂಬ ಕಮ್ಮಿ, ಅಪರೂಪಕ್ಕಷ್ಟೇ ಅಂತೆ. ಅದು ಎಲ್ಲರೂ ತಿನ್ನೋದಿಲ್ವಂತೆ ಇತ್ತೀಚೆಗೆ. ಚಿಕನ್ ಎಲ್ಲದಕ್ಕಿಂತ ಅತ್ಯಂತ ಹೆಚ್ಚು ತಿನ್ನೋದು. ಅದು ಬಿಟ್ಟರೆ ಆಡಿನ ಮಾಂಸ ಮತ್ತು ಕುರಿಯ ಮಾಂಸ. ಲಾಸ್ಟ್ ಅವ್ರು ಇಷ್ಟಪಟ್ಟು ಅಥವಾ ತಿನ್ನೋ ವಿಷಯ ಅಂದರೆ ಬೀಫು. ನಾನು ಎಷ್ಟು ರೆಸ್ಟೋರೆಂಟ್ಸ್ ಹೋಗಿದ್ನೋ ಮೆನುಗಳನ್ನು ಕೂಡ ನೋಡಿದೆ, ಮೆನುಗಳನ್ನ ಕೂಡ ತೋರಿಸಿದ್ದೀನಿ ಎಲ್ಲರಿಗೂ, ರೇಟು ಮೆನುನ.
ಹ್ಞೂ
ಎಲ್ಲೂ ನೀವು ಹೆಚ್ಚಾಗಿ ಬೀಫ್ ಕಾಣೋದೇ ಇಲ್ಲ ನಿಮಗೆ. ಸೊ ಆ ಒಂದು ಮೈಂಡ್ಸೆಟ್ ಏನಿದೆ ಅದು ಕೂಡ ತಪ್ಪು ಪಾಕಿಸ್ತಾನದ ಬಗ್ಗೆ, ಎಲ್ಲರೂ ಬೀಫ್ ತಿನ್ನೋರು ಅಂತ. ಹಾಗಂತ ತಿಂದಿರೋರು ಇಲ್ಲ, ಇದೆ, ಆಪ್ಷನ್ ಇದೆ, ಬಟ್ ತುಂಬ ಕಮ್ಮಿ ಇದೆ.
ಹ್ಞೂ ಹ್ಞೂ
ಎಷ್ಟೋ ಜನಕ್ಕೆ ಬೀಫ್ ಅಫೋರ್ಡೇ ಮಾಡೋಕ್ಕಾಗಲ್ಲ ಅಲ್ಲಿ. ಸೊ ಅಫೋರ್ಡ್ ಮಾಡೋಕ್ಕಾಗದಿರೋ ಚಿಕನ್ ತಿಂತಾ ಇದ್ದಾರೆ.
ಸೊ ಬೀಫ್ ಕಾಸ್ಟ್ಲಿ ಅಲ್ಲಿ.
ಎಲ್ಲ ಕಡೆನೂ ಅಷ್ಟೇ ಅಲ್ವಾ, ಸ್ವಲ್ಪ ಎಲ್ಲಿ ಡಿಮ್ಯಾಂಡ್ ಜಾಸ್ತಿ ಇರುತ್ತೋ ಅಲ್ಲಿ ರೇಟ್ಗಳು ಜಾಸ್ತಿ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಎಲ್ಲ ಕಡೆ ರೆಸ್ಟೋರೆಂಟ್ಗಳ ನಾನು ಎಲ್ಲ ಒಳ್ಳೊಳ್ಳೆ ರೆಸ್ಟೋರೆಂಟ್ಸ್ಗೆ ಹೋಗಿದ್ವಿ. ಹವೇಲಿ ಅನ್ನೋ ರೆಸ್ಟೋರೆಂಟಲ್ಲಿ ಕೂಡ ಅಷ್ಟು ಜನ ನೋಡಿದ್ನಲ್ಲ, ಎಲ್ಲ ಹೌಸ್ಫುಲ್ ಇತ್ತು ರೆಸ್ಟೋರೆಂಟು, ಒಂದು ಸೀಟ್ ಇಲ್ಲ. ನಾವುಗಳೇ ಟೂರಿಸ್ಟಾಗಿ ಹೋದ್ರೂ 1.5 ಗಂಟೆ ಕಾದಿದ್ದೀವಿ ಹೋಟೆಲ್ ಊಟ ಮಾಡೋದಕ್ಕೆ. ಆದರೆ ಅದು ಒಂದು ಊಟ ಮಾಡಿದ್ರೆ ಒಬ್ರಿಗೆ ಅಟ್ಲೀಸ್ಟ್ ಭಾರತೀಯ ರೂಪದಲ್ಲಿ 2000 ರೂಪಾಯಿ ಅಥವಾ 3000 ರೂಪಾಯಿ ಬೇಕು. ಅಷ್ಟು ಕಾಸ್ಟ್ಲಿ ರೆಸ್ಟೋರೆಂಟಲ್ಲಿ ಕೂಡ ಹೌಸ್ಫುಲ್ ಇದ್ದಾರೆ ಅಂದರೆ ಜನ ಖರ್ಚು ಮಾಡ್ತಾ ಇದ್ದಾರೆ, ಜನರ ಹತ್ರ ದುಡ್ಡಿದೆ ಅಂತ ಅರ್ಥ ಅಲ್ವಾ? ಬಿಕಾರಿ ಅಂತ ಕರೆಯೋಕ್ಕಾಗಲ್ಲ ಅಂತ ಹೇಳೋದಕ್ಕೆ ನಾನು ನಿಮ್ಗೆ ಹೇಳ್ತಾ ಇರೋದು. ಸೊ ಅಲ್ಲೂ ಎಲ್ಲ ರೆಸ್ಟೋರೆಂಟ್ಗಳು ಸದಾ ನೈಟ್ ಲೈಫು ಎಲ್ಲ ಫುಲ್ಲು, ಬಟ್ ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗಳಿಲ್ಲ ಅಷ್ಟೇ ಅಲ್ಲಿ.
ಹೌದಾ?
ಹಾಂ, ಪಾಕಿಸ್ತಾನದಲ್ಲಿ ನಿಮ್ಗೆ ಎಣ್ಣೆ ಸಿಗಲ್ಲ.
ಮತ್ತೆ ಇದಕ್ಕೇನು ಮಾಡ್ತಾರೆ? ಲಿಕ್ಕರ್ಗೆ ಏನು ಮಾಡ್ತಾರೆ?
ಲಿಕ್ಕರ್ಗೆ ಏನಂದರೆ ಒಂದು ಅಥವಾ ಎರಡು ಇಸ್ಲಾಮಾಬಾದಲ್ಲಿ ಒಂದು ಮತ್ತು ಲಾಹೋರಲ್ಲಿ ಒಂದು ಒಂದಿದೆ. ಅಲ್ಲಿ ಮಾತ್ರ ಪಂಚತಾರ ಹೋಟ್ಲಲ್ಲಿ ಫಾರಿನರ್ಸಿಗೆ ಮಾತ್ರ ಕೊಡ್ತಾರೆ,
ಹ್ಞೂ.
ಲೋಕಲ್ಸಿಗೆ ಕೊಡಲ್ಲ. ಲೋಕಲ್ಸ್ ಅವರು ಕುಡಿಬಹುದಂತೆ. ಅಗೇನ್ ನಾವಾಗಲೇ ಹೇಳ್ತಾ ಇದ್ನಲ್ಲ, ಕಾಮನ್ ಮ್ಯಾನ್ಗೆ ಏನೂ ಸಿಗಲ್ಲ, ಅದೇ ನಿಮ್ಮ ಹತ್ರ ದುಡ್ಡಿದ್ರೆ ನಿಮಗೆಲ್ಲ ಸಿಗುತ್ತೆ ಜೀವನದಲ್ಲಿ ಅಂತ. ಅಲ್ಲಿಯ ಹೈ ಕ್ಲಾಸ್ ಸೊಸೈಟಿಗೆ ಮತ್ತು ಕೆಲವರಿಗೆ ಮಾತ್ರ ಸ್ಪೆಷಲ್ ಪರ್ಮಿಟ್ ಅಂತ. ಈಗ ನಮ್ಮ ಗುಜರಾತಲ್ಲಿ ಕೂಡ ಇದೇ ಥರ ಇದೆಯಲ್ಲ, ಪಾನ ನಿರೋಧ ಇದೆ, ಆದರೆ ಅಲ್ಲೂ ಕೂಡ ಪರ್ಮಿಟ್ ಕೊಡ್ತಾರೆ. ಪರ್ಮಿಟ್ ಕೊಟ್ಟರೆ ನೀವು ಮನೆಯಲ್ಲಿ ಒಂದಿಷ್ಟು ಸ್ಟಾಕನ್ನು ಇಟ್ಕೊಂಡು ಕನ್ಸಂಪ್ಷನ್ ಮಾಡಬಹುದು ಅನ್ನೋ ಪರ್ಮಿಷನ್ನು. ಅದೇ ಥರ ಪರ್ಮಿಷನ್ ಕೂಡ ಪಾಕಿಸ್ತಾನದಲ್ಲಿ ಕೊಡ್ತಾರೆ.
ಸೊ ಅಲ್ಲಿ ರೋಡ್ಗೆ ಪ್ರತಿ ರೋಡ್ಗೆ 20-20 ಬಾರ್ ಇಲ್ಲ.
20-20ಲ್ಲ, ಇಡೀ ದೇಶದಲ್ಲಿ ಒಂದು ಬಾರ್ ಇಲ್ಲ.
ಮತ್ತು ಅವ್ರ ಜನ ಕುಡಿಯಲ್ವಾ?
ಇಲ್ಲ
So they are not alcohol addicted.
ಇಲ್ಲ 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 ಇಲ್ಲ
ಪ್ರತಿ ಸಂಜೆ ತೊಗೊಂಡಿದ್ದಾರೆ ಕಾಲು ನಡುಗುತ್ತೆ.
ಇಲ್ಲ ಇಲ್ಲ ಇಲ್ಲ, ಆ ಥರ ಸಿಚುವೇಶನ್ ಇಲ್ಲ. ಅದೊಂದು ಆ್ಯಕ್ಚುಲಿ ಒಳ್ಳೆಯ ನಿಲುವು ಅಂತಲೇ ಹೇಳ್ಬೋದು. ಎಲ್ಲೋ ಒಂದು ಕಡೆ ಇತ್ತೀಚೆಗೆ ನಮ್ಮ ದೇಶದಲ್ಲಿ ನೋಡ್ತಾ ಇದ್ರೆ ಮೆಡಿಕಲ್ ಶಾಪು ಬಾರ್ ಬಿಟ್ಟರೆ ಬೇರೆ ಏನೂ ಕಾಣಿಸೋದಿಲ್ಲ ಒಂದು ರೋಡಲ್ಲಿ ಹೋದರೆ.
ಕರೆಕ್ಟ್.
ಎಲ್ಲ ಕಡೆನೂ MRP, ಎಲ್ಲ ಕಡೆನೂ ಅದಕ್ಕೆ ಕೌಂಟ್ರಾಗಿ ಒಂದು medical shop.
Bar and restaurant wine
ಯಾಕಂದರೆ ಹುಷಾರು ತಪ್ಪಿದ್ರೆ ನೆಕ್ಸ್ಟ್ ಮೆಡಿಸಿನ್ ತೊಗೊಳ್ಳೋ ಥರ.
ಮೊದಲು ಇಲ್ಲಿ ಕುಡಿ, ಆಮೇಲೆ ಅಲ್ಲಿ ಮಾತ್ರೆ ಕೊಡ್ತವು.
ಹೌದು, ಅಂದರೆ ಅತಿರೇಕ ಆದರೂ ಕೂಡ ಅಮೃತ ಕೂಡ ವಿಷ ಅಲ್ವಾ? ಸೊ ಅದಕ್ಕೂ ಕೂಡ ಒಂದು ಲಿಮಿಟೇಷನ್ನು ಮತ್ತು ಏನಾದ್ರು ತರಲಿಲ್ಲ ಅಂದರೆ ನಮ್ಮ ಮುಂದಿನ ಪೀಳಿಗೆಯ ಆರೋಗ್ಯ ಹಾಳಾಗೋಗುತ್ತೆ. ಅದರ ಮೇಲೆ ಗಮನ ಕೊಡಬೇಕು. ಸಾಕಷ್ಟು ಮುಸಲ್ಮಾನ ದೇಶಗಳಲ್ಲಿ ಇದೊಂದು ಬಹಳ ಒಳ್ಳೆಯ ವಿಷಯ ಏನಂದರೆ ಎಲ್ಲೂ ಕೂಡ ಆಲ್ಕೋಹಾಲಿಸಮ್ ಇಲ್ಲ. ನಶೆಗಳಿದೆ ಕೆಲವು, ಆಲ್ಕೋಹಾಲಿಸಮ್ ಇಲ್ಲ ಅಂದರೆ ಎಲ್ಲೋ ಹುಡುಕ್ತಾರೆ ಅಫೀಮು. ಈಗ ಅಫ್ಘಾನಿಸ್ತಾನ್ಗೆ, ಈಗ ಪಾಕಿಸ್ತಾನ ದೇಶವನ್ನು ತೊಗೊಂಡ್ರೆ ಮೇಲ್ಗಡೆ ಅಫ್ಘಾನಿಸ್ತಾನ, ಈ ಸೈಡ್ ಇರಾನ್, ಇನ್ನೊಂದು ಸೈಡ್ ಚೈನಾ ಟಾಪಲ್ಲಿ, ನಾವು ಭಾರತ. ಸೊ ಅಫ್ಘಾನಿಸ್ತಾನಿಂದ ಸ್ವಲ್ಪ ಅಫೀಮ್ ಬರುತ್ತೆ ನಾರ್ತನ್ ರೀಜನ್ಸ್ಗೆ, ಸ್ವಲ್ಪ ಗಾಂಜಾ, ನಶಾ ಅವೆಲ್ಲ ಕಾಣಿಸ್ತು ನನಗೆ. ಅದು ಬಿಟ್ಟರೆ ಆಲ್ಕೋಹಾಲ್ ಅಂತೂ ಇಲ್ಲವೇ ಇಲ್ಲ, ನಾನು ನೋಡಲಿಲ್ಲ.
ಓ, ಅಲ್ಲ ಹಂಗಾರೆ ಈ ಕಾಮನ್ ಮ್ಯಾನ್ ಕುಡಿಯಲ್ಲ?
ಅವಕಾಶನೇ ಇಲ್ವಲ್ಲ ಕುಡಿಯೋದಕ್ಕೆ.
ಈ ಕದ್ದು ಅಲ್ಲೆಲ್ಲ ಅಂಗಡೀಲಿ ಮಾರ್ತೀನಿ,
ಅದೇ ಪರ್ಮಿಟ್ ಬೇಕಾಗೇನು, ಸಾಹುಕಾರಕ್ಕೆ ಮಾತ್ರ ಸಾಧ್ಯ, ಕಾಮನ್ ಮ್ಯಾನ್ಗೆ ಆಗಲ್ಲ,
ಆ ರೇಟ್ ಅಫೋರ್ಡ್ ಮಾಡೋಕ್ಕಾಗಲ್ಲ. ವಾ.
ಆಗೋದೇ ಇಲ್ಲ, ಕಾಮನ್ ಮ್ಯಾನಿಗೆ ಸಾಧ್ಯನೇ ಇಲ್ದಿರೋ ಮಾತು. <laughs> ಸೊ ಇದಾದಮೇಲೆ ಹವೇಲಿ ರೆಸ್ಟೋರೆಂಟ್ ಮುಗಿಸಿ ಅಲ್ಲಿಯ ಪಾನ್ ತಿಂದು, ಮತ್ತು ಲಾಹೋರಲ್ಲಿ ಕವಾಲಿಗಳು ಬಹಳ ಫೇಮಸ್ಸು, ಹಾಡ್ತಾರೆ ತುಂಬ ಅತ್ಯದ್ಭುತವಾದ. ರಾಹ ಫತೇ ಅಲಿ ಖಾನ್ ಎಷ್ಟೋ ಜನ ನೋಡಿರ್ಬೋದು ನೀವು. ನಮ್ಮ ಹಿಂದೂಸ್ತಾನಿ ಸಂಗೀತ ಇದೆಯಲ್ಲ, ಅದೇ ಥರ ಸಿಮಿಲರ್ ಸಂಗೀತ, ಬಹಳ ಅತ್ಯದ್ಭುತವಾದ ವಾಯ್ಸ್ ಅವ್ರದ್ದು. ಕವಾಲಿಗಳು ಹಾಡ್ತಾರೆ, ಎಲ್ಲೋ ಬೇರೆ ಲೋಕ ಕರ್ಕೊಂಡು ಹೋದಂಗೆ. ಅಲ್ಲಿ ಕೂತು ಅದನ್ನು ಎಂಜಾಯ್ ಮಾಡಿದ್ದು, ಪಾನ್ ತಿಂದಿದ್ದು, ಈಗ ಮತ್ತು ಅಲ್ಲಿಯ ಲೋಕಲ್ ಯೂತ್ಗಳ ಅಭಿಪ್ರಾಯಗಳನ್ನ ತೊಗೊಂಡಿದ್ದು ಅವತ್ತಿನ ದಿವಸ ಬಹಳ ಚೆನ್ನಾಗಿತ್ತು. ಎಲ್ಲ 20ರಿಂದ 25 ವರ್ಷದ ಒಳಗಿದ್ದಂತಹ ಯುವಕರು, ಅವ್ರನ್ನ ಭಾರತ ದೇಶದ ಬಗ್ಗೆ ಅಭಿಪ್ರಾಯ ಏನು, ನಿಮಗೇನು ಅನಿಸುತ್ತೆ, ಬರೋಕ್ಕೆ ಇಷ್ಟಪಡ್ತೀರಾ, ಅವರೆಲ್ಲರಿಗೂ ಹೇಳಿದ ಒಂದೇ, ನಮ್ಮ ಭಾರತ ದೇಶ ಅಂದರೆ ತುಂಬ ಚೆನ್ನಾಗಿ ಒಳ್ಳೊಳ್ಳೆ ಅಭಿಪ್ರಾಯ ಇದೆ ನಮಗೆ, ನಮಗೂ ಬರ್ಬೇಕು ಭಾರತ ದೇಶಕ್ಕೆ, ಆದರೆ ನಮಗೆ ವೀಸಾ ಸಿಗಲ್ಲ. ನಾನು ಕೇಳಿದೆ, ನಿಮಗೆ ಕೋಪ ಬರಲ್ವಾ, ನಮ್ದು ಜಗಳ ನಡೀತಾ ಇರುತ್ತೆ, ಇವಾಗ ನನ್ನ ನೋಡಿದ್ರಿ, ನಾನು ಭಾರತೀಯ, ನಾನು ನಿಮ್ಮ ದೇಶಕ್ಕೆ ಬಂದಿದ್ದೀನಿ, ನಿಮಗೇನು ಅನ್ಸಲ್ವಾ? ಇಲ್ಲ, ಯಾಕೆ ಹಂಗೆ ಅನ್ಸುತ್ತೆ, ಆ ಥರ ನಮಗೇನು ಹೇಟ್ರೆಡ್ ಇಲ್ಲ ನಿಮ್ಮ ಮೇಲೆ ಅಂತ ಕ್ಯಾಶುವಲ್ ಆಗಿ ಹೇಳಿದ್ರು. ಆಮೇಲೆ ಆ ದೇಶದಲ್ಲಿ ಸಾಕಷ್ಟು ಮೈನಾರಿಟೀಸ್ನ ಕೂಡ ಮಾತಾಡಿಸಿದೆ. ನೆಕ್ಸ್ಟ್ ಡೇ ಬಹಳ ಇಂಟ್ರೆಸ್ಟಿಂಗ್ ಆಗಿತ್ತು. ಕೃಷ್ಣ ಮಂದಿರಕ್ಕೆ ಹೋದ್ವಿ, ಲಾಹೋರ್ನಲ್ಲಿರುವಂತಹ ಕೃಷ್ಣ ಮಂದಿರ. ಇದು ಪಾರ್ಟಿಷನ್ ಆದಮೇಲೆ ಕೆಡಬಿಟ್ಟಿದ್ರು ಈ ದೇವಸ್ಥಾನವನ್ನು.
ಸೊ ಇವೆಲ್ಲ ಪಾರ್ಟಿಷನಿಗೆ ಮುಂಚೆ ಇಂಡಿಯಾ ಒಟ್ಟಿಗಿತ್ತಲ್ಲ, ಅವಾಗ ಮಾಡಿರೋ ಅವೆಲ್ಲ.
ಹೌದು, ಬಹಳ ಅಂದರೆ ಹಿಂದೂಸ್ತಾನ ಅಂತ ಏನಂತ ಕರೀತಾ ಇದ್ವಿ ಆವಾಗಿನ ಹಿಂದೂಸ್ತಾನ ತಗೊಂಡ್ರೆ ನಮ್ಮ ಗಡಿ ಅಫ್ಘಾನಿಸ್ತಾನದವರೆಗೆ, ಈ ಕಡೆ ಇರಾನ್ವರೆಗೂ, ಆಮೇಲೆ ಮೇಲ್ಗಡೆ ಚೈನಾವರೆಗೂ. ಆ್ಯಕ್ಚುಲಿ ಟಿಬೆಟನ್ನು ಕೂಡ ಚೈನಾ ಕಬಳಿಸ್ಕೊಂಡಿದ್ದು, ಇಲ್ಲಾಂದರೆ ನಮ್ಮ ಆ್ಯಕ್ಚುಲ್ ಬಾರ್ಡರ್ ಟಿಬೆಟ್ ಜೊತೆ ಇರಬೇಕಾಗಿತ್ತು ಮೇಲ್ಗಡೆ. ಅದನ್ನು ನುಂಗ್ಬಿಟ್ರಲ್ಲ ಜಿಗ್ಜಿಯಾಂಗ್ ಮತ್ತು ಟಿಬೆಟ್ ರೀಜನನ್ನು. ಸೊ ಈ ಥರ ಒಂದು ರೀಜನಲ್ಲಿ ಇಡೀ ಇಷ್ಟು ನಮ್ಮದೇ ಇತ್ತು. ಆವಾಗಿನ ದೇವಸ್ಥಾನಗಳನ್ನ ಇವಾಗ ವಿಸಿಟ್ ಮಾಡಿದ್ದು ಹೋಗಿ. ಲಾಹೋರ್ನಲ್ಲಿ ಬಹಳ ಪ್ರತಿಷ್ಠಿತವಾದ ಇದು ಕೃಷ್ಣ ಮಂದಿರ. ಕೃಷ್ಣ ಮಂದಿರದಲ್ಲಿ ಕೆಳಗಡೆ ಶಿವಪಾರ್ವತಿ, ಮೇಲ್ಗಡೆ ಕೃಷ್ಣ ಮಂದಿರ ಮಾಡಿದ್ದಾರೆ. ಮತ್ತು ಅಲ್ಲಿ ಹಿಂದೂ ಅರ್ಚಕರು, ಹಿಂದೂ ಕುಟುಂಬ ವಾಸವಾಗಿದೆ. ಅವರ ವೈಫು, ಅರ್ಚಕರ ಪತ್ನಿ, ಹಾಗೆ ಅರ್ಚಕರ ಮಕ್ಕಳು 4 ಜನ, ಇಬ್ಬರು ಹೆಣ್ಮಕ್ಳು, ಇಬ್ಬರು ಗಂಡು ಮಕ್ಕಳು, ಅಲ್ಲ ಒಬ್ಬರು ಗಂಡು ಮಗ ಮತ್ತು 3 ಜನ ಹೆಣ್ಮಕ್ಳು. ಇವ್ರು 3 ಜನನೂ ಮೀಟ್ ಮಾಡಿ ಮಾತಾಡಿಸಿದ್ದು, ಇದು ಕೂಡ ಭಾಳ ಸಖತ್ತಾಗಿತ್ತು. ಆಮೇಲೆ ಮಂದಿರದಲ್ಲಿ ಕೈ ಮುಗಿದು ಅಲ್ಲಿ ಮೇಲ್ಗಡೆ ಏನಂದರೆ ಎಲ್ಲ ಶಾಕು, ಪಾಕಿಸ್ತಾನದಲ್ಲಿ ಹಿಂದೂ ಮಂದಿರಕ್ಕೆ ನಾನು ಭಾರತೀಯನಾಗಿ ಹೋಗಿರೋದೇ ಒಂದು ವಿಶೇಷ.
ಅಲ್ಲಿ ಶ್ರೀರಾಮನ ಫೋಟೋ ನೋಡಿದಾಗ ಅಥವಾ ಏನೇ ನೋಡಿದಾಗ್ಲೂ ಏನೋ ಒಂಥರ ಡಿಫ್ರೆಂಟ್ ಕನೆಕ್ಷನು, ಈ ಸತ್ಯನ ಸುಳ್ಳ ಈ ಥರ, ಅಥವಾ ಇವ್ರು ಬರೀ ಕ್ರಿಯೇಟ್ ಮಾಡಿದಾರ. ಆಮೇಲೆ ನಮ್ಮ ಮನಸ್ಸಲ್ಲೂ ಸಾಕಷ್ಟು ಡೌಟ್ಗಳಿದೆ. ಈಗ ನಾನು ಹೋಟ್ಲ್ ರೂಮಲ್ಲಿ ಇದ್ದಾಗಲೂ ಅನಿಸ್ತಾ ಇತ್ತು, ನನ್ನ ಮಕ್ಕಳು ಎಲ್ಲರೂ ಕ್ಯಾಮ್ರಾ ಗಿಮ್ರಾ ಹಾಕೊಂಡ್ಬಿಟ್ಟಿದಾರ, ಎಲ್ಲರೂ ಏನಾದ್ರು ಡೌಟಿಂದ ನಮ್ಮನ್ನು ನೋಡ್ತಾ ಇರ್ತಾರ, 100% ನೋಡ್ತಾ ಇರ್ತಾರೆ ಅನ್ನೋ ಗ್ಯಾರಂಟಿ ಕೂಡ ಇತ್ತು. ಯಾಕಂದ್ರೆ ಹಂಗೆ ನಾವು ಪಿಕ್ಚರ್ಗಳೆಲ್ಲ ನೋಡೋದು, ಅಬ್ಸರ್ವ್ ಮಾಡ್ತಾ ಇರ್ತಾರಲ್ವಾ. ಯಾಕಂದರೆ we respect all we suspect all ಅಂತ ಹೇಳಿದ್ರು ಫಸ್ಟ್ ಲೈನಲ್ಲೇ ಖಂಡಿತ ಎಲ್ಲೋ ಒಂದು ಕಡೆ ನಮ್ಮ ಮೇಲೆ ಗಮನ ಇದ್ದೇ ಇರುತ್ತೆ ಅವ್ರಿಗೆ. ಯಾಕಂದರೆ ನಾವು ಯಾರು, ನಾವು ಎಷ್ಟೇ ಪ್ರೂವ್ ಮಾಡಿದ್ರು ನಾವು ಯಾರು ಅಂತ ಒಂದು ಶಂಕೆ ಇದ್ದೇ ಇರುತ್ತೆ. ಸೊ ನಾವು ನಂಗಲ್ಲಿ ಡೌಟು, ಈ ದೇವಸ್ಥಾನ ನಿಜವಾಗ್ಲೂ ಇತ್ತ? ಆಮೇಲೆ ಹಿಸ್ಟ್ರಿ ಓದಿದಾಗ ಇದೆ ಆ ದೇವಸ್ಥಾನನ ಕೆಡವಿದ್ರು, ಅದಾದ್ಮೇಲೆ ಮತ್ತೆ ಕಟ್ಟಿದ್ರು, ಮತ್ತೆ ಉಳಿಸ್ಯಾರೆ. ಸೊ ಅಲ್ಲೂ ಕೂಡ ಮಾತಾಡಿಸಿದ್ವಿ. ಸೊ ಇವಾಗ ಎಲ್ಲ ಪಿಕ್ಚರು ಡೈರೆಕ್ಟಾಗಿ ಸಿಗಲ್ಲ ನಮಗೆ. ಅಲ್ಲಿಯ ಹಿಂದೂಗಳು ಕೂಡ ಹೇಳಿದ್ರು ನಾವು ಖುಷಿಯಾಗಿದ್ದೀವಿ, ನಾವು ಸಂತೋಷವಾಗಿದ್ದೀವಿ, ನಮಗೇನು ತೊಂದರೆ ಇಲ್ಲ ಅಂತ. ಬಟ್ ನಾವು ನೋಡೋದು ಒಂದು ದಿವಸ.
ಅಲ್ಲಿ ಹಿಂದೂಗಳಿದ್ದಾರೆ.
ಹಾಂ, ಇದ್ದಾರೆ. ಪಾಕಿಸ್ತಾನ ದೇಶದಲ್ಲಿ 1947ರ ಮುಂಚೆ 22% ಹಿಂದೂಗಳಿದ್ರು. ಇವತ್ತು 2% ಹತ್ತತ್ರ ಇದ್ದಾರೆ. ಸರಿಸುಮಾರು 56 ಲಕ್ಷ ಹಿಂದೂಗಳಿದ್ದಾರೆ. ಅದರಲ್ಲಿ ಹೆಚ್ಚು, ಹಾಂ, ಅದರಲ್ಲಿ ಹೌದೌದು 56 ಲಕ್ಷ, ಹೌದೌದು.
ಈಗಲೂ 56 ಲಕ್ಷ, it's only 2% ಹಂಗೆ ಟೋಟಲ್ ಪಾಪ್ಯುಲೇಷನ್.
ಯಾಕಂದರೆ 23 ಕೋಟಿ ಹತ್ತತ್ರ ಇದ್ದಾರೆ ಅವರು. 23 ಕೋಟಿ 2%
ಅಂದರೆ ಅವರೆಲ್ಲ ಅವಾಗಲೇ ಇದ್ದವರಲ್ಲ, ಪಾರ್ಟಿಷನ್ ಟೈಮಲ್ಲಿ ಬರದೇ ಹೋಗೋರು.
ವಾಪಸ್ ಬರದೆ ಹೋದರು.